ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ. ಸ್ನೇಹಿತರೆ, ಶರಣ ಬಂಧುಗಳೇ, ಸಾಧಕರ ಜೊತೆ ಜೊತೆಯಲ್ಲಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇಂದಿನ ಅತಿಥಿಗಳು ಶ್ರೀಯುತ ಮಂಜುನಾಥ್ ಸರ್ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ಶರಣು ಶರಣಾರ್ಥಿ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ.
ಶ್ರೀಯುತ ಮಂಜುನಾಥ್ ಅವರು ಮೂಲತಃ ಹಿಂದುಳಿದ ಬಿಸಿಲ ಬೀಡಾದಂತಹ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನಲ್ಲಿ ಹುಟ್ಟಿ ಬೆಳೆದವರು. ಇದುವರೆಗೂ ಸುಮಾರು ತಮ್ಮ ಪರಿಶ್ರಮದಿಂದ ಹತ್ತು ಹಲವು ಸಂಘ ಸಂಸ್ಥೆಗಳಲ್ಲಿ ಕೆಲಸವನ್ನು ಮಾಡ್ತಾ ವಿದ್ಯಾರ್ಥಿಗಳಿಗೆ ಅತ್ಯಂತ ಪ್ರಿಯಕರವಾದಂತಹ ಮ್ಯಾನೇಜ್ಮೆಂಟ್ ಸಬ್ಜೆಕ್ಟನ್ನು ಬೋಧನೆ ಮಾಡ್ತಾ ಸುಮಾರು ಮೂರು ಸಾವಿರಕ್ಕೂ ಅಧಿಕ ಉದ್ಯಮ ಸಂಸ್ಥೆಗಳಲ್ಲಿ ಇರುವಂತಹ ತರಬೇತಿದಾರರಿಗೆ ಅವರು ತರಬೇತಿಯನ್ನು ಕೊಡ್ತಾ ಇದುವರೆಗೂ ಹಲವಾರು ಸಂಘ ಸಂಸ್ಥೆಗಳಿಗೆ ಹೋಗಿ ಸಭೆ ಸಮಾರಂಭಗಳಿಗೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಹೋಗಿ ಕೆಲಸವನ್ನು ಮಾಡಿದ್ದಾರೆ. ಇಂತಹ ಹಿರಿಯ ಸಂಪನ್ಮೂಲ ವ್ಯಕ್ತಿಗಳು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು ನನಗಂತೂ ಬಹಳ ಸಂತೋಷ ಆಗ್ತಾದೆ. ಸ್ನೇಹಿತರೆ, ನಾವೆಲ್ಲ ಅನ್ಕೋತೀವಿ ಈ ಪ್ರತಿಭೆ ಅನ್ನುವಂಥದ್ದು ಯಾವುದೋ ಒಂದು ದೊಡ್ಡ ಅಗರ್ಭ ಶ್ರೀಮಂತರ ಮನೆಯಲ್ಲಿ ಹುಟ್ಟಿ ಬೆಳೆಯುತ್ತೆ ಅಂತ. ಆದರೆ ಅದು ಸಂಪೂರ್ಣವಾಗಿ ಸುಳ್ಳು. ಪ್ರತಿಭೆ ಅನ್ನುವಂಥದ್ದು ನಾವು ಸಾಮಾನ್ಯವಾಗಿ ನೋಡ್ತೀವೇನಲ್ಲ, ಕಮಲ ಎಲ್ಲಿ ಅರಳುತ್ತೆ? ಕೆಸರಲ್ಲಿ ಅರಳುತ್ತೆ. ಹಾಗೆ ಯಾವುದೋ ಒಂದು ಮೂಲೆಯಲ್ಲಿ ಒಂದು ಒಂದು ಪ್ರತಿಭೆ ಹುಟ್ಟಬಹುದು. ಅದಕ್ಕೆ ಅತ್ಯುತ್ತಮವಾದಂತಹ ಉದಾಹರಣೆ ಅಂದರೆ ಶ್ರೀಯುತ ಮಂಜುನಾಥ್ ಸರ್ ಅವರು. ಅವರು ಮೂಲತಃ ಹುಟ್ಟಿ ಬೆಳೆದಿದ್ದು ಒಂದು ಸಣ್ಣ ಬಡತನ ಇರುವಂತಹ ಒಂದು ಕುಟುಂಬದಲ್ಲಿ. ಆದರೆ ಆ ಬಡತನವನ್ನು ಮೀರಿ ನಾನು ಸಮಾಜದಲ್ಲಿ ಒಬ್ಬ ಗಣ್ಯ ವ್ಯಕ್ತಿ ಆಗಬೇಕು, ಹತ್ತು ಹಲವು ಜನರಿಗೆ ನೆರವನ್ನು ನೀಡಬೇಕು ಅನ್ನುವಂತಹ ದೃಢವಾದಂತಹ ನಿಶ್ಚಲ ಮನಸ್ಸಿನಿಂದ ಶ್ರೀಯುತ ಮಂಜುನಾಥ್ ಅವರು ಅಲ್ಲಿಂದ ಇಲ್ಲಿವರೆಗೂ ಹತ್ತು ಹಲವು ಕೆಲಸ ಕಾರ್ಯಕ್ರಮಗಳನ್ನು ಮಾಡ್ತಾ ಯಶಸ್ವಿ ಒಬ್ಬ ಸಂಪನ್ಮೂಲ ವ್ಯಕ್ತಿಗಳಾಗಿ ಹೊರಹೊಮ್ಮಿರುವಂಥದ್ದು ಬಹಳ ಸಂತೋಷ. ಇವ್ರ ಜೊತೆ ಬನ್ನಿ ಮಾತಾಡ್ತಾ ಒಂದಷ್ಟು ಸಮಯವನ್ನು ಅವರ ಒಂದು ಸಲಹೆ ಸೂಚನೆಗಳನ್ನು ನಮ್ಮ ಈ ಯುವ ಪೀಳಿಗೆಗೆ ಯಾವ ರೀತಿಯಾಗಿ ನಾವು ತಲುಪಿಸಬಹುದು ಅನ್ನುವಂಥ ಒಂದು ಪ್ರಯತ್ನವನ್ನು ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮಾಡೋಣ. ಸರ್, ನಾನು ನಿಮ್ಮ ಪ್ರೊಫೈಲನ್ನು ನೋಡ್ತಾ ಇದ್ದೆ, ನಿಮ್ಮನ್ನು ಒಂದಷ್ಟು ಓದುವಂತಹ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೆ. ನನಗೆ ಆಶ್ಚರ್ಯ ಆಗುವಂಥದ್ದು ಏನಪ್ಪ ಅಂತಂದರೆ, ನಮ್ಮ ಭಾರತ ದೇಶನೇ ಒಂದು ರೀತಿಯಾದಂತಹ ಬಡ ದೇಶ. ಅಂದರೆ ಆರ್ಥಿಕವಾಗಿ ನಾವು ಬಡವರಿದ್ದೀವಷ್ಟೇ, ಆದರೆ ಇಲ್ಲಿರುವಂತಹ ಒಂದು ಗಣ್ಯ ವ್ಯಕ್ತಿರು, ವೀರ್ ವೀರರು, ಸಂತರು ಮತ್ತು ಸಾಧುಗಳು, ಕವಿಗಳು, ಸಾಹಿತಿಗಳು ಇವರೆಲ್ಲ ಮೂಲತಃ ಅತ್ಯಂತ ಶ್ರೀಮಂತರು. ಅವರ ವ್ಯವಹಾರದಲ್ಲಿ, ಅವರ ನಡೆನುಡಿಗಳಲ್ಲಿ, ಅವರು ನಮಗೆ ಕೊಟ್ಟು ಹೋದಂತಹ ಕಾಣಿಕೆ, ಕೊಡುಗೆ ಇದನ್ನೆಲ್ಲ ನೋಡಿದಾಗ ಅವರೆಲ್ಲ ಆಗರ್ಭ ಶ್ರೀಮಂತರು ಅಂತ ನನಗದು ಅನಿಸುತ್ತೆ. ಯಾವುದೋ ಒಂದು ಕಡೆ ಒಂದು ಪತ್ರಿಕೆಯಲ್ಲಿ ನಾನು ಓದ್ತಾ ಇದ್ದೆ, ನೀನು ಬಡವನಾಗಿ ಹುಟ್ಟಬಹುದು, ಆದರೆ ಬಡವನಾಗಿ ಮಾತ್ರ ಸಾಯಬೇಡ ಅಂತ A P J Abdul Kalam ಅವರು ಹೇಳಿದ್ದು. ತಾವು ತಮ್ಮ ಹುಟ್ಟು ಬಾಲ್ಯ ಅಂತ ನಾನು ನಿಮ್ ನೋಡೋಕ್ಕೆ ಹೋದಾಗ ತಮ್ಮದು ಒಂದು ಅತ್ಯಂತ ಸಣ್ಣ ಕುಟುಂಬ. ಅಲ್ಲಿ ತಾವು ಕಷ್ಟದಲ್ಲೇ ಬೆಳೆದ್ರಿ, ಅಲ್ಲೇ ವಿದ್ಯಾಭ್ಯಾಸವನ್ನು ಮಾಡಿದ್ರಿ. ನಮ್ಮ ಇವತ್ತಿನ ಚರ್ಚೆಯನ್ನು ಸಹ ನಾನು ಅಲ್ಲಿಂದಾನೇ ಆರಂಭ ಮಾಡೋಕ್ಕೆ ಇಷ್ಟಪಡ್ತೀನಿ. ತಮ್ಮ ಊರು, ತಮ್ಮ ತಂದೆ ತಾಯಿ, ಇದ್ರ ಬಗ್ಗೆ ಒಂದಷ್ಟು ಹೇಳಿ ಸರ್.
Basava ಟಿವಿಯ ವೀಕ್ಷಕರಿಗೆ ನನ್ನ ವಂದನೆಗಳು. ನಾನು ಮೂಲತಃ ಪಾವಗಡ ಅಂತ ತಾಲ್ಲೂಕು, ತುಮಕೂರು ಜಿಲ್ಲೆಯಲ್ಲಿ ಅದೊಂದು ಪಾವಗಡ ತಾಲ್ಲೂಕು ಒಂದು ಆಲ್ಮೋಸ್ಟ್ ಒಂದು ಗಡಿ, ಆಂಧ್ರ ಬಾರ್ಡರ್ ಅದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಒಳ್ಳೂರು ಅಂತ ಒಂದು ಕುಗ್ರಾಮ, ಒಳ್ಳೂರು ಅಂತ.
ಒಳ್ಳೂರು ಹ್ಮ್
ಇದು ಒಂದು ಅತ್ಯಂತ ಹಿಂದುಳಿದ ಗ್ರಾಮ. ಒಂದು ಏನಂದರೆ ಇದು ನಮ್ಮಲ್ಲಿ ಮಳೆ ತುಂಬ ಕಡಿಮೆ, so it's a dry area ಅಂತೀವಿ.
ಹ್ಮ್
ಆಮೇಲೆ ನೀರಾವರಿ ಆ ಥರ ಏನು ಪರಿಸ್ಥಿತಿಗಳಿಲ್ಲ. ಸೊ ಮೋಸ್ಟ್ ಹೌದು ಅದು ಯಾವುದು ನದಿಗಳಿಲ್ಲ.
ತುಮಕೂರು ಕಡೆ ಯಾವುದೋ ನದಿ ಹರಿಯಲ್ಲ, ಅದೊಂದು ಸಮಸ್ಯೆ. ಹ್ಮ್
ಆ್ಯಂಡ್ ಕೃಷಿಕರೇ ಜಾಸ್ತಿ ಅಲ್ಲಿ.
ಹೌದು.
ಸೊ ಕೃಷಿ ಪ್ರಧಾನ, ಆಮೇಲೆ ತುಂಬ ಬಡತನ ಜಾಸ್ತಿ ಅಲ್ಲಿ.
ಆಮೇಲೆ ಸಣ್ಣ ಪ್ರಮಾಣದ ರೈತರು, ಅಂದರೆ ಒಂದು ಅರ್ಧ ಎಕರೆ, ಎರಡು ಎಕರೆ, ಮೂರು ಎಕರೆ ಈ ರೀತಿಯಾದಂತಹ ಜಮೀನಿರೋರು.
ಹೌದು ಹೌದು ಹೌದೌದು ಹೌದು.
ಹ್ಮ್
ಇದರ ಮೂಲ ನೋಡಿದ್ರೆ ಅಲ್ಲಿ ಆವಾಗ ಎಜುಕೇಷನ್ಗೆಲ್ಲ ತುಂಬ ಕಷ್ಟ ಇರ್ತಾಯಿತ್ತು.
ಹ್ಮ್
ಎಜುಕೇಷನ್ ಮಾಡಿದವರೇ, ನಾನು ಓದ್ತಾ ಇದ್ದ ಟೈಮಲ್ಲಿ ಗ್ರ್ಯಾಜುಯೇಟ್ಸ್ ಅಂದರೆ ನಮ್ಮ ಊರುಗಳಲ್ಲಿ ಹಾರ್ಡ್ಲಿ ಒಬ್ಬರು ಇಬ್ಬರು ಇರೋರು. ಆ ಥರ ಇದರಲ್ಲಿ ನನಗೆ ನಮ್ಮ ತಂದೆ ತಾಯಿಗಳಿಗೆ ನಾನು ತುಂಬ ನೆನೆಸ್ಕೊತೀನಿ ಈಗ. ನಮ್ಮ ತಂದೆನ ತುಂಬ ಕಷ್ಟಪಟ್ಟು ನಮಗೆಲ್ಲ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ಕೊಟ್ಟರು. ಆವಾಗ ಹಿಂದೆ ನಾವು ಏನಂತೀವಿ, ಒಂದು ವಾರಾನ್ನ ಅಂತ ಇರ್ತಾಯಿತ್ತು.
ಹೌದು ಹೌದು.
ಸೊ ನಮ್ಮನ್ನು ಯಾರ್ದೋ ಮನೆಗಳಲ್ಲಿ ಬಿಟ್ಟು ಅಲ್ಲಿ ಅವ್ರ ಮನೆಗಳಲ್ಲಿ ಊಟ ಮಾಡಿಕೊಂಡು ಕಾಲೇಜ್ಗೆ ಸ್ಕೂಲ್ಗಳಿಗೆ ಹೋಗಿ ಆ ಥರ ನಾವು ಬೆಳೆದು ಬಂದವರು.
ಸರ್, ನಾನು ನೀವು ಏನು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ಈ ವಾರಾನ ಅನ್ನುವಂಥದ್ದು ಏನು ಅಂತ ಹೇಳಿ ಅಂತ ಕೇಳ್ತೀನಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಕಾನ್ವೆಂಟ್ಗಳಲ್ಲಿ ಓದುವಂತಹ ಮಕ್ಕಳಿಗೆ ನಾವು ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ಅವ್ರು ಹೇಳೋಕ್ಕೆ ಮುಂಚೆನೇ ಒಂದು ಬಾಕ್ಸ್ ಹಾಕಿ ತಿಂಡಿ ಹಾಕಿ ಕೊಟ್ಟು ಒಂದು ಒಳ್ಳೆಯ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಮಾಡಿಬಿಟ್ಟು ಬಸ್ಸು ತೊಗೊಂಬಂದು ಕಾಲೇಜಿನ ಗೇಟ್ವರೆಗೂ ಬಿಡುತ್ತೆ.
ಹೌದು
ಮತ್ತು ಅಲ್ಲಿ ಬಾಕ್ಸ್ ಕಳಿಸ್ತೀವಿ, ಬೆಳಿಗ್ಗೆ ಸ್ನ್ಯಾಕ್ಸ್ ಒಂದು ಕಳಿಸ್ತೀವಿ, ಮಧ್ಯಾಹ್ನ ಒಂದು ಲಂಚ್ ಬಾಕ್ಸ್ ಒಂದು ಕಳಿಸ್ತೀವಿ, ಸಂಜೆ ಮಕ್ಕಳು ಬಂದ ತಕ್ಷಣ ಸ್ನ್ಯಾಕ್ಸ್ ಕೊಡ್ತೀವಿ. ಅವರಿಗೆ ಈ ವಾರಾನದ ಕಲ್ಪನೆಯೇ ಇಲ್ಲ.
ಹೌದು.
ಹೇಳಿ ಸರ್.
ಆವಾಗ ಆರ್ಥಿಕವಾಗಿ ಬಡತನ ಜಾಸ್ತಿ ಇತ್ತು. ಆಮೇಲೆ ಓದಿಸೋದು ತುಂಬ ಕಷ್ಟ. ಆವಾಗ ಏನು ಮಾಡ್ತಾಯಿದ್ವಿ ಅಂದರೆ, ಟೌನ್ಸ್ ಇರೋದು, ನಿಯರ್ ಬೈ ಟೌನ್ಸು. ಆ ಟೌನ್ಗಳಲ್ಲಿ ಒಳ್ಳೆ ಆರ್ಥಿಕವಾಗಿ ಚೆನ್ನಾಗಿರೋರ ಮನೆಗಳಲ್ಲಿ ಮಾತಾಡ್ವಿ.
ಹ್ಞೂ
ಸೋಮವಾರ ಒಂದಿನ, ಮಂಗಳವಾರ ಒಂದು ಒಬ್ಬರ ಮನೆಯಲ್ಲಿ, ಬುಧವಾರ ಒಬ್ಬರ ಮನೆಯಲ್ಲಿ, ಆ ಥರ ಒಂದು ಏಳು ದಿನಕ್ಕೆ ಏಳು ಮನೆಯನ್ನು ಫಿಕ್ಸ್ ಮಾಡಿಕೊಡೋರು. ಆಮೇಲೆ ಯಾರೋ ಒಬ್ಬರು ಶ್ರೀಮಂತರು ಫ್ರೀಯಾಗಿ ಒಂದು ರೂಮ್ ಕೊಡೋರು. ಸೊ ನಾವು ಆ ರೂಮ್ಗಳಲ್ಲಿ ಇದ್ಕೊಂಡು ಅವ್ರವ್ರ ಮನೆಗಳಿಗೆ ಹೋಗಿ ಊಟ ತಿಂಡಿ ತಿಂದ್ಕೊಂಡು ಕಾಲೇಜ್ಗೆ ಹೋಗಿ ಸ್ಕೂಲ್ಗಳಿಗೆ ಹೋಗಿ ಆ ಥರ ಓದ್ತಾ ಇದ್ವಿ. ಆವಾಗ ಈ ವಾರಾನ್ನ ಅನ್ನೋದು ತುಂಬ ಜನಕ್ಕೆ ಸಹಾಯ ಆಗಿದೆ. ಆ ಥರ ಹೆಲ್ಪ್ ಮಾಡ್ತಾ ಇದ್ದವರು ತುಂಬ ಜನ ಇದ್ದರು. ಈಗ ಪಾವಗಡದಲ್ಲಿ ಈಗ ನನಗೆ ಶ್ರೀ ವೆಂಕಟ ಸುಬ್ಬರಾವ್ ಅಂತ ಅವರು ನನಗೆ ಫ್ರೀಯಾಗಿ ಒಂದು ರೂಮ್ ಕೊಟ್ಟರು.
ಯಾರನ್ನ ನೆನ್ ನೆನಪಿಸ್ಕೊಳ್ಬೋದಾ ಯಾರ ಹೆಸರುಗಳನ್ನು? ಹ್ಞೂ ಹ್ಞೂ
ಆಮೇಲೆ ಅವ್ರ ಮನೆಯಲ್ಲೇ ವಾ ಒಂದು ವಾರ ಮಾಡಿಕೊಟ್ರು.
ಹ್ಞೂ
ಆಮೇಲೆ ಇನ್ನೂ ಒಂದು ಎರಡು ಮೂರು ಮನೆಯಲ್ಲಿ ವಾರ ಮಾಡೋಕ್ಕೆ ಅವರೇ ನನಗೆ ಸಹಾಯನೂ ಮಾಡಿಕೊಟ್ರು.
ಹ್ಞೂ
ಆಮೇಲೆ ಅದೇ ಥರ ಇನ್ನೊಬ್ಬರು ವೇಣು ಅಂತ ಒಬ್ಬ ಬ್ಯಾಂಕಲ್ಲಿ ಕ್ಯಾಶಿಯರ್ ಆಗಿದ್ದರು. ಅವರು ಒಂದು ಸಲ ನನಗೆ ಸಿಕ್ಕಿ, ನಿನಗೆ ಯಾವಾಗನ್ನ ಒಂದು ವಾರದ ಏನಾದ್ರು ಪ್ರಾಬ್ಲಮ್ ಆದರೆ, ಯಾರನ್ನ ನಾವು ಟ್ರಾನ್ಸ್ಫರ್ ಆಗಿ ಈ ಥರ ಗೌರ್ಮೆಂಟ್ ಎಂಪ್ಲಾಯೀಸು ಇದಾದರೆ ನಾನು ಆಲ್ವೇಸ್ ಇರ್ತೀನಿ ಇಲ್ಲೇ. ನನಗೆ ಬಂದು ಒಂದು ಸಲ ಹಂಗೆ ಆಯಿತು, ಒಬ್ರಿಗೆ ಟ್ರಾನ್ಸ್ಫರ್ ಆಯಿತು, ಅವರು ನೆಕ್ಸ್ಟ್ ಟೈಮಿಂದ ಈ ಒಂದು ಗುರುವಾರ ನೆಕ್ಸ್ಟ್ ಗುರುವಾರದಿಂದ ಎಲ್ಲಿ ಹೋಗೋದು ಅಂತ.
ಹ್ಞೂ
ಆವಾಗ ವೇಣು ಅವರು ನನಗೆ ನೆನಪು ಬಂದರು. ಅವ್ರಿಗೆ ಹೋದರೆ ನೆಕ್ಸ್ಟ್ ವೀಕಿಂದನೇ ಬಾಪ ನಮ್ಮ ಮನೇಲಿ ಊಟ ಮಾಡ್ಕೊಂಡು ಹೋಗು ಅಂತ. ಆ ಥರ ತುಂಬ ಧಾರಾಳವಾಗಿ ನಮಗೆ ಹೆಲ್ಪ್ ಮಾಡ್ತಾ ಇದ್ದವರು ತುಂಬ ಜನ ಇದ್ದರು ಆವಾಗ. ಸೊ ಪ್ರತಿಯೊಬ್ಬರನ್ನ ನಾನು ಈಗಲೂ ಅವರ ಮನೆಯಲ್ಲಿ ಪ್ರತಿಯೊಬ್ಬ ಮೆಂಬರ್ನು ನಾನು ನೆನೆಸ್ಕೊತೀನಿ ಆ ಥರ. ಆಮೇಲೆ ನಮ್ಮನ್ನು ಅವರ ಮನೆ ಮಕ್ಕಳಂತೆ ಕಾಣ್ತಾ ಇದ್ರು.
ಹ್ಮ್ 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 ಬಹಳ ಒಳ್ಳೆಯದು.
ಅದು ತುಂಬ ಹಿರಿತನ ಅವ್ರದ್ದು.
ಹೌದು, ದೊಡ್ಡದು. ಯಾಕೆಂದರೆ ನನಗೆ ಈ ಈ ವಿಚಾರವನ್ನು ನಾನು ಮಧ್ಯದಲ್ಲಿ ಯಾಕೆ ತರ್ತಾ ಇದ್ದೀನಿ ಅಂದರೆ, ನಮ್ಮ ಬಸವ ಟಿವಿಯಲ್ಲಿ ನಮ್ಮ BASAVANNAನವರ ವಿಚಾರಧಾರೆಗಳನ್ನು ಜನರಿಗೆ ತಲುಪಿಸುವಂಥ ಪ್ರಯತ್ನವನ್ನು ನಾವು ನಮ್ಮ ವಾಹಿನಿಯಲ್ಲಿ ಮಾಡ್ತಾ ಇದ್ದೀವಿ.
ಹೌದು ಹೌದು,
ತಮಗೆ ಗೊತ್ತಿರೋ ಹಾಗೆ BASAVANNAನವರ ಅತಿ ದೊಡ್ಡದಾದಂಥ ಒಂದು ತತ್ವ ಅಂದರೆ ದಾಸೋಹ.
ಕರೆಕ್ಟ್.
ಅಂದರೆ ನಿನಗೆ ಜೀವನಕ್ಕೆ ಎಷ್ಟು ಬೇಕೋ ಅದನ್ನು ನೆನ್ನಿಟ್ಕೊಂಡು ಮಿಕ್ಕಿದ್ದನ್ನು ದಾನ ಮಾಡು, ನಾಲ್ಕಾರು ಜನರಿಗೆ ಊಟ ಹಾಕು ಅನ್ನುವಂಥ ಒಂದು ದೊಡ್ಡ ವಿಚಾರವನ್ನು ನಮ್ಮ ಕರ್ನಾಟಕದ ಯಾವುದೇ ಮಠಮಾನ್ಯಗಳಿಗೆ ತಾವು ಹೋಗಿ ನೋಡಿ, ಸಿದ್ಧಗಂಗೆ ಆಗಿರ್ಬೋದು, ಸುತ್ತೂರಾಗಿರ್ಬೋದು, ಅಲ್ಲಿ ಪ್ರತಿಯೊಬ್ಬರಿಗೂ ಊ ಅಲ್ಲಿ ಹೋದವ್ರಿಗೆ ಊಟದ ತೊಂದರೆ ಇರಲ್ಲ.
ಹೌದು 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 ಹ್ಞೂ
ಪ್ರತಿಯೊಬ್ಬ ವಿದ್ಯಾರ್ಥಿನೂ ಒಳ್ಳೆ ಊಟ ಮಾಡಿಕೊಂಡು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋಂಥದ್ದು. ಆದರೆ ನಮ್ಮ ಇತ್ತೀಚಿನ ದಿನಗಳಲ್ಲಿ ನಮ್ಮ ಹುಡುಗರಿಗೆ ಅನ್ನದ ಬೆಲೆನೇ ಗೊತ್ತಿರಲ್ಲ ಸರ್. ಅವ್ರಿಗೆ ಒಂದು ಬಾಕ್ಸ್ ಕಳಿಸಿದಾಗ ಅವರು ಅದನ್ನು ವಾಪಸ್ ತೊಗೊಂಬಂದಿರ್ತಾರೆ, ಈ ಊಟ ಚೆನ್ನಾಗಿಲ್ಲ, ಏನೋ ಚೆನ್ನಾಗಿರೋದೇನೋ ಮಾಡಿಕೊಡು ಅಂತ ಕೇಳುವಂತಹ ವಿದ್ಯಾರ್ಥಿಗಳಿದ್ದಾರೆ.
ಹೌದು.
ಆದರೆ ತಮ್ಮಂಥ ಪ್ರತಿಭಾನ್ವಿತ ಒಬ್ಬ ವಿದ್ಯಾರ್ಥಿ ಆ ಕಾಲದಲ್ಲಿ ವಾರಾನ್ನ ಮಾಡಿಕೊಂಡು ವಿದ್ಯಾಭ್ಯಾಸ ಮಾಡಿರುವಂಥದ್ದು ನಾನು ನಮ್ಮ ಯುವ ಪೀಳಿಗೆಗೆ ನಮ್ಮ ಮಂಜುನಾಥ್ ಸರ್ ಅವರು ಬಹಳ ಆದರ್ಶಪ್ರಾಯರು ಅಂತ ಹೇಳೋಕ್ಕೆ ಈ ಮಧ್ಯದಲ್ಲಿ ನಾನು ನಿಮ್ಮನ್ನು ಇಂಟರಪ್ಟ್ ಮಾಡಿದೆ ಸರ್. ನಾವು ತಾವು ಮಾತಾಡ್ತಾ ಇದ್ರಿ ಪಾವಗಡದ ಬಗ್ಗೆ.
ಪಾವಗಡ ಒಂದು ತುಂಬ ಹಿಂದುಳಿದ ಕ್ಷೇತ್ರ. ಆವಾಗ ಈವನ್ ಟೀಚರ್ಸು ಪಾವಗಡಗೆ ಟ್ರಾನ್ಸ್ಫರ್ ಆಗಿದೆ ಅಂದರೆ ಪಾವಗಡಕ್ಕೆ ಬರೋಕ್ಕೂ ಹೆದರ್ತಾ ಇದ್ದರು.
ಹಾಂ.
ಅದಲ್ಲದೆ ನಾವು ಸರಿಸುಮಾರು ಒಂದು ಎಪ್ಪತ್ತೈದು ಎಂಬತ್ತನೇ ಇಸ್ವಿ ಟೈಮಲ್ಲಿ ಅಲ್ಲಿ ನಕ್ಸಲೈಟ್ ಪ್ರಾಬ್ಲಮ್ ಬೇರೆ ಇತ್ತು. ಆಂಧ್ರದಲ್ಲಿ ನಕ್ಸಲೈಟ್ಸ್ ತುಂಬ. ಸೊ ಇದು ಒಂದು ನಕ್ಸಲೈಟ್ ಪ್ರಾಬ್ಲಮ್, ಒಂದು ಹಿಂದುಳಿದ ಕ್ಷೇತ್ರ ಅಂತ ಒಂದು ಟೀಚರ್ಸ್ ಬರೋದೇ ಆವಾಗ ಆ ಕಡೆ ಎಲ್ಲ ತುಂಬ ಪ್ರಾಬ್ಲಮ್ಮು.
ಹ್ಞೂ
ಆದರೂ ಆವಾಗ ವಿಲೇಜ್ಗಳಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ಬರೋ ಟೀಚರ್ಸ್ಗೆ ಹಳ್ಳಿಯವರೇ ಎಲ್ಲ ಅನುಕೂಲ ಮಾಡಿಕೊಟ್ಟು ಅವ್ರಿಗೊಂದು ಮನೆ ಕೊಟ್ಟು, ತರಕಾರಿ ಇರ್ಬೋದು, ಅವ್ರು ಏನು ಬೆಳೀತಾರೋ, ಅವರೇ ಬಡವರಾದರೂ ಅವ್ರು ಏನು ಬೆಳೀತಾರೋ ಅದನ್ನು ಆ ಥರ ಟೀಚರ್ಸ್ನ ಎನ್ಕರೇಜ್ ಮಾಡಿ ಅವ್ರನ್ನ ಕರ್ಕೊಂಬಂದು ಅಲ್ಲಿ ವಿದ್ಯಾಭ್ಯಾಸ ಇಂಪ್ರೂವ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಥರ ತುಂಬ ಜನ ಹೆಲ್ಪ್ ಮಾಡಿರೋದ್ರಿಂದ ಈಗ ನಮ್ಮ ಪಾವಗಡದಲ್ಲಿ ಆಫ್ಟರ್ ನೈಂಟೀಸ್, ನಾನು ತೊಂಬತ್ತಾದ್ಮೇಲೆ ಬಂದಿರೋರು ಈಗ ಸುಮಾರು ಜನ ಡಾಕ್ಟರ್ಸ್ ಇದ್ದಾರೆ, I A S officers ಇದ್ದಾರೆ.
ಹ್ಞೂ
ಇದು ಇದೆಲ್ಲ ಆಗಬೇಕು ಅಂದರೆ ಆ ಇಪ್ಪತ್ತು ಇಪ್ಪತ್ತೈದು ವರ್ಷ ಪರಿಶ್ರಮ, ತುಂಬ ಜನ ಪರಿಶ್ರಮ ಪಟ್ಟಿದ್ದಾರೆ.
ಹ್ಞೂ
ಆ ಪರಿಶ್ರಮದಿಂದ ಈಗ ನಾವು ಅದನ್ನೆಲ್ಲ ಅಭಿವೃದ್ಧಿ ಕಾಣ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆ ಥರ ಪಾವಗಡ ಒಂದು ಸುಮಾರು ನಲ್ ಮೂವತ್ತು ನಲ್ವತ್ತು ವರ್ಷ ಸ್ವಾತಂತ್ರ್ಯ ಬಂದಮೇಲೆ ತುಂಬ ಹಿಂದುಳಿದ ಕ್ಷೇತ್ರವಾಗಿತ್ತು.
ಹ್ಞೂ ಕುಗ್ರಾಮ ಆಗಿತ್ತು. ಸರ್, ತಮ್ಮ ತಂದೆಯವರು ಏನು ಏನು ಮಾಡ್ತಾರೆ?
ನಮ್ಮ ತಂದೆಯವರು ಒಂದು village post master. Village post master ಅಂದರೆ ಆವಾಗ ಏನು ದೊಡ್ಡ ಕೆಲಸ ಅಲ್ಲ ಅದು.
ಹ್ಞೂ
ಸೊ ಬೆಳಗ್ಗೆ ಒಂದು ಬಸ್ಸಲ್ಲಿ ಪೋಸ್ಟ್ ಬರೋದು, ಸಾಯಂಕಾಲ ಅದನ್ನು ಕೊಡೋದು. ಆವಾಗೆಲ್ಲ ಅದಕ್ಕೆ ಒಂದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಆ ಥರ ಇತ್ತು. ಲಾಸ್ಟ್ಗೆ ಅವರು ರಿಟೈರ್ಡ್ ಆದಾಗ ಒಂದು ನೂರೈವತ್ತು ರೂಪಾಯಿ ಸಂಬಳ ತೊಗೊತಾ ಇದ್ದರು.
ಹ್ಞೂ ಹ್ಞೂ
ಸೊ ಆ ವಿಲೇಜ್ ಪೋಸ್ಟು ಅವ್ರಿಗೆ ಅದೊಂದು ಎರಡರಿಂದ ಮೂರು ಗಂಟೆ ಕೆಲಸ. ಮಿಕ್ಕಿದ್ದು ನಮಗೆ ಸ್ವಲ್ಪ ಜಮೀನಿತ್ತು, ಅದು ಮ ಎಗೇನ್ ಮಳೆ ಮೇಲೆ ಡಿಪೆಂಡು. ಸೊ ಮಳೆ ಬಂದರೆ ಏನನ್ನ ಸ್ವಲ್ಪ ಅಲ್ಪ ಅಲ್ಪ ಸ್ವಲ್ಪ ಬೆಳೆ ಬರೋದು.
ಹ್ಞೂ ಹ್ಞೂ ಒಂಚೂರು ಬೆಳೆ ಬರ್ತಾ ಇತ್ತು, ಇಲ್ಲಾಂದ್ರೆ ಅದು ಇಲ್ಲ.
ಸೊ ಇಲ್ಲ ಅಂದರೆ ನಾವು ಇದ್ರ ಮೇಲೆ ಡಿಪೆಂಡ್ ಆಗಿದ್ವಿ.
ಹಾಂ ಹಾಂ.
ಸೊ ನಮ್ಮ ಎಜುಕೇಷನ್ ನಾನೊಬ್ಬನೇ ಅಲ್ಲ, ನನ್ನ ಬ್ರದರ್ಸು ಎಲ್ಲ ಎಲ್ಲರೂ ಇದೇ ಥರ ವಾರಾನ್ನಗಳ ಮೇಲೆ ಡಿಪೆಂಡ್ ಆಗಿ, ಸೊ ಅದರಿಂದ ಈಗ ಎಜುಕೇಷನ್ ಪಡೆದು ಗ್ರ್ಯಾಜುಯೇಟ್ಸ್ ಆದ್ವಿ.
ಹ್ಞೂ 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 ಹ್ಞೂ
ಸೊ ನನ್ನ ನಾನು ಗೌರ್ಮೆಂಟ್ ಜೂನಿಯರ್ ಕಾಲೇಜ್ ಪಾವಗಡದಲ್ಲಿ ನನ್ನ ಹೈಸ್ಕೂಲ್ ಮಾಡಿದೆ.
ಆಮೇಲೆ ಯಾವ ಕಾಲೇಜಲ್ಲಿ ತ ಸರ್ ತಾವು ಓದಿದ್ದು? ಹ್ಞೂ
ಆಮೇಲೆ ಪಿ ಯು ಸಿಗೆ ಅಷ್ಟೊತ್ತಿಗೆ ನಮ್ಮ ಒಬ್ಬ ಅಣ್ಣ ಅವರು ಇದೇ ಥರ ಕಷ್ಟಪಟ್ಟು ಓದ್ಕೊಂಡು ಪೀಣ್ಯದಲ್ಲಿ ಒಂದು ಚಿಕ್ಕ ಕೈಗಾರಿಕೆನಲ್ಲಿ ಒಂದು ಇಂಡಸ್ಟ್ರಿನಲ್ಲಿ ಅವ್ರ ಕೆಲಸ ಸಿಕ್ತು. ಅವರು ಬಂದಮೇಲೆ ಅವರು ನನ್ನನ್ನು ಇಲ್ಲಿ ಬೆಂಗಳೂರಿಗೆ ಇಂಜಿನಿಯರಿಂಗ್ ನಮ್ಮಲ್ಲಿ ಯಾರನ್ನ ಒಬ್ರನ್ನ ಮಾಡಿಸ್ಬೇಕು ಅಂತ ನಮ್ಮ ಫ್ಯಾಮ್ಲಿನಲ್ಲಿ ಒಂದು ಇದಿತ್ತು.
ಹ್ಞೂ
ಆವಾಗ ಇಂಜಿನಿಯರಿಂಗ್ ಎಜುಕೇಷನ್ ಅಂದರೆ ತುಂಬ ಕಷ್ಟ.
ಹ್ಞೂ
ಆಮೇಲೆ ಒಂದು ಇದೇನಾಯಿತು ಅಂದರೆ ಅದು ಎಂಬತ್ಮೂರರಲ್ಲಿ ಮೊಯ್ಲಿ ಅವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಒಂದು ಸಿ ಇ ಟಿ ಸಿಸ್ಟಮ್ ಅಂತ ತಂದರು. ಅದಕ್ಕೆ ಮುಂಚೆ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಪ್ರವೇಶ ಎಲ್ಲ ತುಂಬ ಕಷ್ಟ ಇತ್ತು. ಸೊ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಬಂದಾಗ ಸ್ವಲ್ಪ ಪ್ರತಿಭಾವಂತರಿಗೆ ಎಂಟ್ರೆನ್ಸಲ್ಲಿ ಪಾಸ್ ಆದವರಿಗೆ ಸೀಟ್ ಸಿಗೋ ಥರ ಅನುಕೂಲ ಆಯಿತು. ಆ ಟೈಮಲ್ಲಿ ನಾನು ನನ್ನ ಪಿ ಯು ಸಿ ಆದಮೇಲೆ ಎಂಟ್ರೆನ್ಸ್ ಎಕ್ಸಾಮ್ ಬರೆದಾಗ ನನಗೆ ಎಮ್ ಎಸ್ ರಾಮಯ್ಯ ಇಂಜಿನಿಯರಿಂಗ್ ಕಾಲೇಜಲ್ಲಿ ನನಗೆ ಸೀಟ್ ಸಿಕ್ತು, ಮೆರಿಟ್ ಸೀಟ್ ಸಿಕ್ತು. ಆವಾಗ ಆಗಿನ ಕಾಲದಲ್ಲಿ ನನಗೆ ಎಂಬತ್ತಾರರಲ್ಲಿ ಸೀಟ್ ಸಿಕ್ಕಿದಾಗ ಒಂದು ಇಯರ್ ಫೀಸು ಸಾವಿರದ ಇನ್ನೂರು ರೂಪಾಯಿ ಒಂದು ಇಂಜಿನಿಯರಿಂಗಿಗೆ. ಆ ಸಾವಿರದ ಇನ್ನೂರು ಕಟ್ಟೋದೇ ಒಂದು ತುಂಬ ಕಷ್ಟದ ಕೆಲಸ.
ಕಷ್ಟ ಇರ್ತಾ ಇತ್ತು. ಹೌದು.
ಆವಾಗ ನಾನು ಈವನ್ ನಾನು ಎಮ್ ಎಸ್ ರಾಮಯ್ಯ ಅವರನ್ನೇ ಭೇಟಿ ಮಾಡಿದ್ದೀನಿ.
ಹ್ಞೂ
ಎಮ್ ಎಸ್ ರಾಮಯ್ಯ ಅವ್ರ ಹತ್ರ ಹೋದಾಗ ಅವರು ಆಯಿತು ನೀನು ಮೂರು ನಾಲ್ಕು ಇನ್ಸ್ಟಾಲ್ಮೆಂಟಲ್ಲಿ ಕಟ್ಟು ಆ ಥರ ಎಲ್ಲ.
ಹ್ಞೂ ಹ್ಞೂ
ಸೊ ನಮ್ಮ ಅಣ್ಣ ತುಂಬ ಕಷ್ಟಪಟ್ಟು ಅವಾಗೆಲ್ಲ ನಮ್ಮ ಇನ್ನೊಬ್ಬ ಬ್ರದರ್ಸು ಅವೆಲ್ಲ ಕಷ್ಟಪಟ್ಟು ಓದಿಸಿದ್ರು.
ಹ್ಞೂ ಹ್ಞೂ
ಅಂತೂ ಇಂತೂ ನಾನು ಇಂಜಿನಿಯರಿಂಗ್ ಮಾಡಿದೆ.
ಹ್ಞೂ
ಸೊ ಇಂಜಿನಿಯರಿಂಗ್ ಆದಮೇಲೆ ನಾನು ಆಮೇಲೆ ನನ್ನ ಎಜುಕೇಷನ್ನು ಮಾಸ್ಟರ್ ಎಜುಕೇಷನ್ ಎಲ್ಲ ನಾನು ಕೆಲಸ ಮಾಡಿಕೊಂಡು ನಾನೇ ಸಂಪಾದನೆ ಮಾಡಿಕೊಂಡು ಓದೋ ಥರ ಬಂತು.
ಹ್ಞೂ ಸರ್, ಆಮೇಲೆ ನಾನು ನೋಡ್ತಾ ಇದ್ದೆ ತಾವು ಪಿ ಹೆಚ್ ಡಿ ಮಾಡ್ತೀರಿ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ. ಈ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೂ ಈ ಪಿ ಹೆಚ್ ಡಿಗೂ ಒಂದಷ್ಟು ಸ್ವಲ್ಪ ಸಾಮಾನ್ಯವಾಗಿ ಒಂದಷ್ಟು ಅಂತರ ಇರುತ್ತೆ.
ಹಾಂ, ನಾನು ಇಂಜಿನಿಯರಿಂಗ್ ಆ್ಯಕ್ಚುಲಿ ಬೇಸಿಕಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗಲ್ಲಿ ಕೆಲಸ ಮಾಡಿದೆ.
ತಮ್ಮ ಸಬ್ಜೆಕ್ಟ್ ಯಾವುದು ಸರ್ ಪಿ ಎಚ್ ಡಿಲಿ? ಓಕೆ.
ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕೆಲಸ ಮಾಡಿ ಒಂದು ಕಂಪ್ನಿನಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದೆ. ಕೆಲಸ ಸ್ಟಾರ್ಟ್ ಆದಮೇಲೆ ನನಗೆ ಗೊತ್ತಾಯಿತು ನಮಗೆ ಮ್ಯಾನೇಜ್ಮೆಂಟಲ್ಲೂ ಸ್ವಲ್ಪ ಅನುಭವ ಬೇಕು ಅಂತ.
ಹ್ಞೂ
ಈಗಲೂ ಅಷ್ಟೇ ಇಂಜಿನಿಯರಿಂಗ್ ಹುಡುಗರು ಯಾರೇ ಇರಲಿ, ಪೇರೆಂಟ್ಸ್ ಅವರು ಇಂಜಿನಿಯರಿಂಗ್ ಹುಡುಗರಿಗೆ ಇಂಜಿನಿಯರಿಂಗ್ ಮಾಡಿಕೊಂಡು ಇಮಿಡಿಯೇಟ್ ಜಾಬ್ಗೆ ಹೋದ್ರೂ ಒಂದು ಮೂರು ನಾಲ್ಕು ವರ್ಷ ಐದು ವರ್ಷ ಕೆಲಸ ಮಾಡಿದ್ಮೇಲೆ ನಿಮಗೆ ಮ್ಯಾನೇಜ್ಮೆಂಟಲ್ಲಿ ಅನುಭವ ಬೇಕಾಗುತ್ತೆ.
ಹ್ಞೂ
ಸೊ ಮ್ಯಾನೇಜ್ಮೆಂಟ್ ಎಜುಕೇಷನ್ ಮಾಡ್ಕೊಂಡಿದ್ರೆ ಅದು ತುಂಬ ಅನುಕೂಲ ಆಗುತ್ತೆ,
ಆಮೇಲೆ ನೀವು ಹೇಳೋದು ಈಗ ಬಿ ಇ ಮೆಕ್ಯಾನಿಕಲ್ ಆದಮೇಲೆ ಒಂದು ಎಮ್ ಬಿ ಎ ಮಾಡ್ಕೊಳ್ಳಿ ಅಂತನಾ?
ಮಾಡಿಕೊಂಡ್ರೆ ಒಳ್ಳೆಯದು.
ಹ್ಞೂ ಬಟ್ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ನಾನು ನೋಡ್ತೀನಿ sixty to seventy percent B E M B A B E M B A ತುಂಬ ಜನ ಮಾಡ್ತಾ ಇದ್ದಾರೆ.
ಆರು ಏನು ಮಾಡಬೇಕಂದ್ರೆ ಕೆಲಸಕ್ಕೆ ಹೋಗಿ ಆಮೇಲೆ ಮಾಡ್ಕ ಹೌದೌದು.
ಹ್ಞೂ
ನನ್ನ ಅಡ್ವಾಂಟೇಜ್ ಏನಾಯಿತು ಅಂದರೆ ನಾನು ಸ್ವಲ್ಪ ಒಂದು ಎರಡು ಮೂರು ವರ್ಷ ಕೆಲಸ ಮಾಡಿ ಆಮೇಲೆ ಎಮ್ ಬಿ ಎಗೆ ಬಂದೆ. ಎಮ್ ಬಿ ಎ ಡೈರೆಕ್ಟಾಗಿ ಹೋಗೋಕ್ಕೂ ಸ್ವಲ್ಪ ಒಂದು ಎರಡು ಮೂರು ವರ್ಷ ಕೆಲಸ ಮಾಡಿಕೊಂಡು ಅನುಭವ ತೊಗೊಂಡು ಬಂದರೆ ಈ ಮ್ಯಾನೇಜ್ಮೆಂಟ್ ಕಲಿಯೋದು ತುಂಬ ಈಸಿ ಆಗುತ್ತೆ.
ಹ್ಞೂ ಹ್ಞೂ
ಸೊ ನಾನು ಹಾಗಾಗಿ ನಾನು ಎಮ್ ಬಿ ಎ ನಂದು ಒಂದು ಐದಾರು ವರ್ಷ ಅನುಭವ ಹೊಂದಿದ ಮೇಲೆ ನಾನು ಎಮ್ ಬಿ ಎಗೆ ಬಂದೆ.
ಹ್ಞೂ
ಆಮೇಲೆ ಎಮ್ ಬಿ ಎ ಮಾಡಿ ನಾನು ನನಗೆ ಮುಂಚೆಯಿಂದ ನನಗೆ ಆಸಕ್ತಿ ಟೀಚಿಂಗಲ್ಲಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಇಂಡಸ್ಟ್ರಿನಲ್ಲಿ ಕೆಲಸ ಶುರು ಮಾಡಿದೆ, ಬಟ್ ನನ್ನ ಟೀಚಿಂಗ್ ವೃತ್ತಿ, ಈ ಅಧ್ಯಾಪಕ ವೃತ್ತಿ ನನಗೆ ಎಳಿತಾ ಇತ್ತು, ಎಲ್ಲೋ ಒಂದು ಸೆಳೀತಾ ಇತ್ತು.
ಹ್ಞೂ ಹ್ಞೂ
ಈವನ್ ನಾನು ಪಿ ಯು ಸಿ ಡಿಗ್ರಿ ಮಾಡ್ತಾ ಇದ್ದಾಗಲೂ ಹುಡುಗರಿಗೆ ಟ್ಯೂಷನ್ ಹೇಳ್ಕೊಡ್ತಾ ಇದ್ದೆ.
ಹ್ಞೂ
ಎಷ್ಟೋ ಜನಕ್ಕೆ ನಾನು ಇವನ್ ಫ್ರೀಯಾಗಿ ಟ್ಯೂಷನ್ ಮಾಡಿಕೊಡ್ತಾ ಇದ್ದೆ. ಸೊ ನನ್ನ ಹತ್ರ ಬಂದು ಹೇಳಿಸ್ಕೊಂಡು ಹೋಗೋರು. ಪಿ ಯು ಸಿಲಿದ್ದಾಗ ನಾನು ಎಸ್ ಎಲ್ ಸಿ ಹುಡುಗರಿಗೆ ಹೇಳ್ಕೊಡ್ತಾ ಇದ್ದೆ.
ಹ್ಞೂ
ಇಂಜಿನಿಯರಿಂಗ್ ಆದಮೇಲೆ S L C P U C ಹುಡುಗರಿಗೆ. ಸೊ ಹಂಗಾಗಿ ನನಗೇನೋ ಟೀಚಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು.
ಹ್ಞೂ ಹ್ಞೂ
ಇಂಡಸ್ಟ್ರಿ ಬಂದಮೇಲೆ ನಾನು ಆಮೇಲೆ ಸ್ವಲ್ಪ ಆದಮೇಲೆ ಎಮ್ ಟೆಕ್ ಮಾಡಿಕೊಂಡು ಎಮ್ ಬಿ ಎ ಮಾಡಿಕೊಂಡು then ನಾನು ಟೀಚಿಂಗ್ ಬಂದೆ. ಟೀಚಿಂಗ್ ಬಂದಮೇಲೆ ನನಗೆ ಪಿ ಎಚ್ ಡಿ ಬೇಕು ಅನ್ನಿಸ್ತು.
ಹ್ಞೂ ಹ್ಞೂ ಹ್ಞೂ
ಟೀಚಿಂಗಲ್ಲಿ ಈಗ ಒಂದು ಪಿ ಎಚ್ ಡಿ ಅನ್ನೋದು ತುಂಬ ಅವಶ್ಯಕತೆ ಇದೆ.
ಹಾಂ ಸರ್.
ಅಂದರೆ ನಿಮಗೆ ಯಾವ ಥರ ರಿಸರ್ಚ್ ಮಾಡಬೇಕು, ಒಂದು ಆ ರಿಸರ್ಚ್ ಸ್ಕಿಲ್ಸ್ ಬಂದರೆ ನಿಮಗೆ ಟೀಚಿಂಗ್ ತುಂಬ ಹೆಲ್ಪ್ಫುಲ್ ಆಗುತ್ತೆ.
ಹಾಂ ಸರ್, ಈಗ
ಹಂಗಾಗಿ ನನಗೆ ಪಿ ಎಚ್ ಡಿ ಮೇಲೆ ತುಂಬ ಇಂಟ್ರೆಸ್ಟ್ ಬಂತು.
ಸರ್ ಈಗ ನೀವು ಸಿಕ್ಸ್ತ್ ಸಿಗ್ಮಾ ಬ್ಲ್ಯಾಕ್ ಬೆಲ್ಟ್ ಶ್ರೇಣಿಯನ್ನು ಭಾರತ ಸರ್ಕಾರದಿಂದ ಪಡೆದಿರುವ ಮಂಜುನಾಥ್ ಅವರು ಅಂತ ಹೇಳಿದ್ದಾರೆ. ಅದೇನು ಸರ್ ನಮ್ಗೆ ಅದು ಅರ್ಥ ಆಗಲಿಲ್ಲ.
ಈಗ ಈ ಇಂಡಸ್ಟ್ರಿನಲ್ಲಿ ಒಂದು ಸರ್ವಿಸ್ ಇರ್ಬೋದು, ಇಲ್ಲ ಪ್ರಾಡಕ್ಟ್ ಇರ್ಬೋದು.
ಹ್ಞೂ ಹ್ಞೂ
ಆ ಪ್ರಾಡಕ್ಟ್ಸ್ ಸರಿಯಾಗಿ ಮ್ಯಾನುಫ್ಯಾಕ್ಚರ್ ಮಾಡಲಿಲ್ಲ ಅಂದರೆ, ಸೊ ಒಂದು ದೋಷಯುಕ್ತವಾಗಿ ಮ್ಯಾನುಫ್ಯಾಕ್ಚರ್ ಆಯಿತು ಅಂತ ಇಟ್ಕೊಳ್ಳಿ, ಸೊ ಅದು ಕಂಪ್ನಿಗೆ ತುಂಬ ಲಾಸ್ ಆಗುತ್ತೆ. ವಿತಿನ್ ಕಂಪ್ನಿ ನಾವು ಒಂದು ಪ್ರಾಡಕ್ಟ್ ಡಿಫೆಕ್ಟ್ ಅಂತ ವಿತಿನ್ ಕಂಪ್ನಿ ನೋಡ್ಬೋದು, ಇಲ್ಲ ಅಂದರೆ ಆಫ್ಟರ್ ರೇಟ್ರಿ ಇದು ಕಸ್ಟಮರ್ಗೆ ಹೋದ್ಮೇಲಾದರೂ ಅದು ಏನೋ ಡಿಫೆಕ್ಟಿವ್ ಪ್ರಾಡಕ್ಟ್ ಅಂತ. ಸೊ ಇದರಿಂದ ಕಾಸ್ಟ್ ಜಾಸ್ತಿ ಆಗುತ್ತೆ ಕಂಪ್ನಿಗೆ. ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಒಂದು ಮ್ಯಾನೇಜ್ಮೆಂಟ್ ಟೆಕ್ನಿಕ್ನ ನಾವು ಸಿಕ್ಸ್ ಸಿಗ್ಮಾ ಅಂತೀವಿ. ಅಂದರೆ ದೋಷಯುಕ್ತವಾಗಿ ಒಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕು, ಆರ್ ಒಂದು ಸರ್ವಿಸ್ ಡೆಲಿವರಿ ಮಾಡಬೇಕು. ಸೊ ಆ ದೋಷಮುಕ್ತವಾಗಿ ಮಾಡೋದಕ್ಕೆ ಝೀರೋ ಡಿಫೆಕ್ಟ್ ಅಂತೀವಿ. ಝೀರೋ ಡಿಫೆಕ್ಟ್ ಅಂದರೆ ಯಾವುದೇ ಥರದ ಲೋಪ ದೋಷ ಇಲ್ಲದೆ ಇರೋ ಪ್ರಾಡಕ್ಟ್ ಆರ್ ಸರ್ವಿಸ್, ಅದನ್ನು ಮಾಡೋ ಒಂದು ಟೆಕ್ನಿಕ್ಗೆ ಸಿಕ್ಸ್ ಸಿಗ್ಮಾ ಅಂತೀವಿ. ಸೊ ಈ ಸಿಕ್ಸ್ ಸಿಗ್ಮಾ ಇಂಪ್ಲಿಮೆಂಟ್ ಮಾಡಿದ್ರೆ ಕಂಪ್ನಿಗಳಲ್ಲಿ ಎಲ್ಲ ಎಂಪ್ಲಾಯೀಸು ಏನೇ ಕಾರ್ಯಕ್ರಮ ಮಾಡಲಿ ಅದು ದೋಷಯುಕ್ತ ಆರ್ ಲೋಪರಹಿತ ಚಟುವಟಿಕೆಗಳಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಆವಾಗ ಈ ಥರ ಪ್ರಾ ಕಂ ಕಸ್ಟಮರ್ ಕಂಪ್ಲೇಂಟ್ಸ್ ಇರಲ್ಲ. ಸೊ ನಾವೇನೇ ಮಾಡಿದ್ರು ಒಳ್ಳೆ quality product and service customers ಕೊಡ್ತೀವಿ.
ಹ್ಞೂ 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 ಹ್ಞೂ
So brand image of company ಎಲ್ಲ ಬೆಳೆಯುತ್ತೆ.
ಹ್ಞೂ ಹ್ಞೂ
ಸೊ ಇದನ್ನು ನಾವು ಸಿಕ್ಸ್ ಸಿಗ್ಮಾ ಅಂತೀವಿ.
ಹ್ಞೂ ಸೊ ಇಂಥ ಈ ಸಿಕ್ಸ್ ಸಿಗ್ಮಾ ಅನ್ನುವಂಥ ಈ ಕಾನ್ಸೆಪ್ಟು ನೀವು ಈ ಥರ ಸಣ್ಣ ಸಣ್ಣ ಕೈಗಾರಿಕೆಗಳಿಂದ ದೊಡ್ಡ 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 ಈಗ ಟಾಟಾ ಬಿರ್ಲಾ ಅಥವಾ ರಿಲಯನ್ಸ್ ಅಂತ ದೊಡ್ಡ ದೊಡ್ಡ ಕಂಪ್ನಿಗಳು ಇದನ್ನೆಲ್ಲ ಅನ್ ಅನುಸರಿಸಿದ್ದಾರಾ?
ಹೌದು, ಇದು ನಾವು ನೈನ್ಟೀನ್ ಏಯ್ಟೀಸಲ್ಲಿ ಸ್ಟಾರ್ಟ್ ಆಯಿತು, ಅಮೆರಿಕದಲ್ಲಿ ಸ್ಟಾರ್ಟ್ ಆಯಿತು.
ಹ್ಞೂ
ಆಮೇಲೆ ಇದು ಪಾಪ್ಯುಲರ್ ಆದಮೇಲೆ ಎಲ್ಲ ಕಡೆ ಜಾಗತಿಕವಾಗಿ ಎಲ್ಲ ಉದ್ಯಮಗಳಲ್ಲೂ ಸಿಕ್ಸ್ ಸಿಗ್ಮಾನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಮೊದಲಿಗೆ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳಲ್ಲಿ ಮಾತ್ರ ಸ್ಟಾರ್ಟ್ ಮಾಡ್ತಾಯಿದ್ರು. ಆಮೇಲೆ after two thousand even service ಸೆಕ್ಟರ್ಸಲ್ಲೂ six sigma start ಆಯಿತು. ಮೊದಲಿಗೆ ದೊಡ್ಡ ದೊಡ್ಡ ಉದ್ಯಮಗಳಲ್ಲಿ ಮಾಡ್ತಾಯಿದ್ರು. ಬಟ್ ಈಗ ನಾನು ಟ್ರೈನ್ ಮಾಡೋದು ತುಂಬ ಸಣ್ಣ ಉದ್ಯಮ ಅವರೆಲ್ಲ ನನ್ನ ಹತ್ರ ಸಿಕ್ಸ್ ಸಿಗ್ಮಾ ಟ್ರೈನಿಂಗ್ ಬರ್ತಾರೆ. ಈಗ ಸಣ್ಣ ಉದ್ಯಮಗಳಲ್ಲೂ ಸಿಕ್ಸ್ ಸಿಗ್ಮಾ ಒಂದು ಅಡ್ವಾಂಟೇಜ್ ಏನಂದರೆ, ಒಂದು ನೀವು ಗುಣಮಟ್ಟ ಇಂಪ್ರೂವ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಗುಣಮಟ್ಟ ಒಂದೇ ಅಲ್ಲ, even cost cutting is also important. ಈಗ ನಮಗೆ ಕಾಸ್ಟ್ ಈಗ ಐದು ಪರ್ಸೆಂಟ್ ಪ್ರಾಫಿಟ್ ಬರ್ತಾ ಇದ್ದರೆ ನಾನು ಕಾಸ್ಟ್ ಕಟ್ ಮಾಡಿದ್ರೆ ನಂದು ಎಂಟು ಪರ್ಸೆಂಟ್ ಪ್ರಾಫಿಟ್ ಮಾಡ್ಕೋಬೋದು, ಹತ್ತು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್ ಪ್ರಾಫಿಟ್. ಸೊ ಅದಕ್ಕೆ ನಾನು cost cutting is important. So ಈ ಸಿಕ್ಸ್ ಸಿಗ್ಮಾ ಎರಡರಲ್ಲೂ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಒಂದು ಗುಣಮಟ್ಟ ಇಂಪ್ರೂವ್ ಮಾಡೋದು ಯಾವ ಥರ, ಇನ್ನೊಂದು ನಂದು day to day cost cutting ಹೆಂಗೆ. ಸೊ ಇವೆರಡಕ್ಕೂ ಸಣ್ಣ ಉದ್ಯಮಗಳು ಈಗ ತುಂಬ ಜನ ನನ್ನ ಹತ್ರ ಬಂದು ಟ್ರೈನಿಂಗ್ ತೊಗೊತಾರೆ.
ಹ್ಞೂ ಹ್ಞೂ
ಆ್ಯಂಡ್ ನಾನೀಗ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಒಂದು ಮಿನಿಸ್ಟ್ರಿ ಇದೆ, Ministry of Micro Small and Medium Enterprises ಅಂತ. ಮೈಕ್ರೋ ಅಂದರೆ ಅತಿ ಸಣ್ಣ, ಸಣ್ಣ, ಆಮೇಲೆ ಮಧ್ಯಮ. ಈಗ ಎಲ್ಲ ಕೈಗಾರಿಕೆಗಳಿಗೂ ನಾನು ಎಮ್ ಎಸ್ ಎಮ್ ಇ ಪರವಾಗಿ ಮಾಸ್ಟರ್ ಟ್ರೈನರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಎಮ್ ಎಸ್ ಎಮ್ ಇ ಅವರು ನನಗೆ ಎಲ್ಲ ಕಡೆ ಟ್ರೈನಿಂಗ್ ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸಣ್ಣ ಉದ್ಯಮವರು ಬರ್ತಾರೆ, ದೊಡ್ಡವರು ಬರ್ತಾರೆ, ಎಲ್ಲರಿಗೂ.
ಸರ್, ಈಗ ನನಗೊಂದು ಪ್ರಶ್ನೆ, ಬೇರೆ ಬೇರೆ ಈಗ B E mechanical, B E automobiles, B E computer science, B E electronics, ಇವೆಲ್ಲ ಬೇರೆ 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 ಸೆಕ್ಷನ್ಗಳು. ಆದರೆ ಇವ್ರನ್ನೆಲ್ಲ ಸೇರಿಸ್ಕೊಂಡು ನೀವು ಅವ್ರಿಗೆ ವರ್ಕ್ಶಾಪ್ಗಳನ್ನು ಮಾಡ್ತೀರಿ, ಕಾರ್ಯಾಗಾರಗಳನ್ನು ಮಾಡ್ತೀರಿ. ಇಲ್ಲಿ ತಾವು ಹೇಳಿದಿರಿ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಆ ಕಾರ್ಯಾಗಾರಗಳನ್ನು ತಾವು ಮಾಡಿದ್ದೀರಿ, ಅಲ್ಲೊಬ್ಬ ಸಂಪನ್ಮೂಲ ವ್ಯಕ್ತಿಗಳಾಗಿ ಹೋಗಿ ತಾವು ಅವರಿಗೆ ಟೀಚ್ ಮಾಡಿದ್ದೀರಿ ಅಂತ. ಈಗ ಸಬ್ಜೆಕ್ಟ್ ಬೇರೆ ಆದಾಗ ಇದನ್ನು ಹೆಂಗೆ ಮಾಡೋಕ್ಕಾಗ್ತಿದೆ ಸರ್ ತಮಗೆ?
ಇಲ್ಲಿ ನೀವು ಆಟೋಮೊಬೈಲ್ ಇಂಜಿನಿಯರ್ ಇರ್ಬೋದು, ಇಲ್ಲ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಇರ್ಬೋದು, ಒಂದು ಗುಣಮಟ್ಟ ಮತ್ತು ಕಾಸ್ಟ್ ಕಟಿಂಗ್, ಎರಡು ಜನರಲ್ ಮ್ಯಾನೇಜ್ಮೆಂಟ್ ಕಾನ್ಸೆಪ್ಟ್ಸ್.
ಹ್ಞೂ ಹ್ಞೂ
ಸೊ ನೀವು ಏನೇ ಕೆಲಸ ಮಾಡಿದ್ರು ಅದನ್ನು ಪರ್ಫೆಕ್ಟಾಗಿ ಮಾಡ್ತಾ ಇದ್ದೀವಾ ಇಲ್ವಾ, ಸೊ ಆ ಸ್ಕಿಲ್ ಬರ್ಬೇಕು ನಮ್ಮಲ್ಲಿ. ನಮ್ಮಲ್ಲಿ ಈಗ ಮೇಜರ್ ಪ್ರಾಬ್ಲಮ್ ಏನಂದರೆ ಈ ಕೌಶಲ್ಯ, ಸ್ಕಿಲ್ ಅಂತೀವಿ. ಅದಕ್ಕೆ ನೀವು ಪ್ರತಿದಿನ ನ್ಯೂಸ್ ಪೇಪರ್ಸಲ್ಲಿ ಇರ್ಬೋದು, ಮೀಡಿಯಾದಲ್ಲಿ skill development has become ಒಂದು Major problem ಏನಂದರೆ, ನಾನು ಒಂದು ಇಂಜಿನಿಯರಿಂಗ್ ಕಾಲೇಜ್ ಪ್ರಾಧ್ಯಾಪಕನಾಗಿ ಆಮೇಲೆ ಕಂಪ್ನಿಗಳಿಗೆ ಹೋಗ್ತೀನಿ, ಟ್ರೈನಿಂಗ್ ಕೊಡ್ತೀನಿ.
yes, skill development programs.
ಕಂಪ್ನಿಗಳಲ್ಲೂ ಅದು ಕೊರತೆ ಕಾಣಿಸ್ತಾ ಇದೆ, ಕೌಶಲ್ಯದ ಕೊರತೆ.
ಹ್ಞೂ
ಆಮೇಲೆ ಕಾಲೇಜುಗಳಲ್ಲಿ ಬರೋ ಬರೋ ವಿದ್ಯಾರ್ಥಿಗಳು ಡಿಗ್ರಿ ಆಗುತ್ತೆ, ಇಂಜಿನಿಯರಿಂಗ್ ಡಿಗ್ರಿ ಆಗುತ್ತೆ, ಎಮ್ ಬಿ ಎ ಡಿಗ್ರಿ ಆಗುತ್ತೆ, ಹೊರಗಡೆ ಬಂದಾಗ ಒಂದು ಮೇಜರ್ ಪ್ರಾಬ್ಲಮ್ ಏನಂದರೆ ಸ್ಕಿಲ್ಲಿಂಗ್.
ಹ್ಞೂ
ಈ ಸ್ಕಿಲ್ಲಿಂಗ್ ಯಾಕೆ ಅಷ್ಟು ಇಂಪಾರ್ಟೆಂಟ್ ಆಗ್ತಾ ಇದೆ ಅಂದರೆ, ಈಗ ನಮ್ಮ ಜನಸಂಖ್ಯೆ ತಗೊಳ್ಳಿ, ಈಗ ನೂರ ಮೂವತ್ತು ಕೋಟಿ ಜನಸಂಖ್ಯೆ ನಮ್ಮದು, ಪ್ರಪಂಚದಲ್ಲೇ ಎರಡನೇ ಅತಿ ದೊಡ್ಡ ರಾಷ್ಟ್ರ. ಈ ನೂರ ಮೂವತ್ತು ಕೋಟಿ ಜನಸಂಖ್ಯೆನಲ್ಲಿ ಈಗ ಶೇಕಡ ಅರವತ್ತು ಪರ್ಸೆಂಟು ಮೂವತ್ತೈದು ವರ್ಷಕ್ಕಿಂತ ಕಡಿಮೆ ಇರೋರು ಏಜು.
ಹ್ಞೂ ಹ್ಞೂ ಹೌದು.
ಅಂದರೆ ನಿಯರ್ಲಿ ಒಂದು ಅರವತ್ತು ಅರವತ್ತೈದು ಕೋಟಿ ಜನ ಏಜು ಮೂವತ್ತೈದು ವರ್ಷಕ್ಕಿಂತ ಕಡಿಮೆ. ಆಮೇಲೆ ಇಪ್ಪತ್ತೈದು ವರ್ಷಕ್ಕಿಂತ ಕಡಿಮೆ ಇರೋರೇ ಒಂದು ಐವತ್ತು ಪರ್ಸೆಂಟ್ ಇದ್ದಾರೆ. ಈಗ ನಮ್ಮ ಜಗತ್ತಿನಲ್ಲೇ ನಾವು ಅತ್ಯಂತ ಅಭಿವೃದ್ಧಿ ಕ ಆರ್ಥಿಕತೆ ನಮ್ಮದು ಭಾರತದ್ದು. ಆದರೆ ಇದನ್ನು ಮುಂದುವರಿಬೇಕಾದ್ರೆ ನಮಗೆ ತುಂಬ ದೊಡ್ಡ ಚಾಲೆಂಜ್ ಏನಂದರೆ skill is going to be a great challenge. ಯಾಕೆ ಅಂದರೆ ಇಷ್ಟು ದೊಡ್ಡ ಆಲ್ಮೋಸ್ಟ್ ಒಂದು ಎಂಬತ್ತು ಕೋಟಿ ಜನ ವರ್ಕಿಂಗ್ ಪಾಪ್ಯುಲೇಷನಲ್ಲಿ ಇರ್ತಾರೆ. ಈಗ ಇಂಡಸ್ಟ್ರಿನಲ್ಲಿ ತುಂಬ ಜಾಬ್ಸ್, ಹೊಸ ಹೊಸ ಜಾಬ್ಸ್ ಬರ್ತಾ ಇದೆ, ಬಟ್ ಆ ಜಾಬ್ಸ್ಗೆ ತಕ್ಕಂಗೆ ಕೌಶಲ್ಯ ಬರ್ತಾ ಇಲ್ಲ. ಸೊ ಜನ ಬೇಕು ನಮಗೆ ಇಂಡಸ್ಟ್ರೀಸಲ್ಲಿ, ಆದರೆ ಕಾಲೇಜುಗಳಿಂದ ಹೊರಗಡೆ ಬರ್ತಾ ಇರೋರಲ್ಲಿ ಆ ಸ್ಕಿಲ್ ಕಾಣಿಸ್ತಾ ಇಲ್ಲ. ಅಂದರೆ ಎಲ್ಲೋ ಒಂದು ಕಡೆ ಗ್ಯಾಪ್ ಬರ್ತಾ ಇದೆ. ಸೊ ಇಂಡಸ್ಟ್ರಿನಲ್ಲೂ ಡೆವಲಪ್ಮೆಂಟ್ ಆಗ್ತಾ ಇಲ್ಲ, ಯಾಕಂದರೆ ಅವರಿಗೆ ಜನ ಸಿಗ್ತಾ ಇಲ್ಲ, ಆಮೇಲೆ ಹುಡುಗರಿಗೆ ಜಾಬ್ ಸಿಗ್ತಾ ಇಲ್ಲ. ಇದೇ ಮುಂದುವರೆದ್ರೆ ಈಗ ನಾವು ಆಲ್ಮೋಸ್ಟ್ ಈಗ ಐದನೇ ಐದು ಆರನೇ ಪೊಸಿಷನಲ್ಲಿ ಇದ್ದೀವಿ in terms of biggest economies. ಈಗ ಈ ನೆಕ್ಸ್ಟ್ ಟೆನ್ ಇಯರ್ಸಲ್ಲಿ ನಾವು ಈ ಸ್ಕಿಲ್ಲನ್ನು ಅಟ್ಯಾಕ್ ಮಾಡಲಿಲ್ಲ ಅಂದರೆ, ಸ್ಕಿಲ್ ಪ್ರಾಬ್ಲಮ್ನ, ನಾವು ಮೂರು ಆರು ನಾಲ್ಕನೇ ಅತ್ಯಂತ ದೊಡ್ಡ ಎಕಾನಮಿಯಾಗಿ ಕನ್ವರ್ಟ್ ಆಗಬೇಕಂದ್ರೆ this is going to be a big challenge. So ಈಗ ಆದ್ದರಿಂದ ಗೌರ್ಮೆಂಟ್ ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇದೆ. ಅಂದರೆ ನಮ್ಮ ಮಕ್ಕಳಿಗೆ ಈಗ ಸ್ಕಿಲ್ ಡೆವಲಪ್ಮೆಂಟ್ ತುಂಬ ಇಂಪಾರ್ಟೆಂಟು. ಕಾಲೇಜಿಂದ ಹೊರಗಡೆ ಬಂದರೆ they should be employable.
But on the other hand ಏನಾಗ್ತಾ ಇದೆ ಅಂದರೆ, ಇಂಡಸ್ಟ್ರಿ ಏನು ಹೇಳ್ತಾ ಇದೆ, ತೊಂಬತ್ತೈದರಿಂದ ತೊಂಬತ್ನಾಲ್ಕರಿಂದ ತೊಂಬತ್ತೈದು percent engineering graduates not readily employable. So ಇಲ್ಲಿ ಸ್ಕಿಲ್ ಪ್ರಾಬ್ಲಮ್ ಇದೆ. ನಾವು ನಮ್ಮ ಟ್ರೈನಿಂಗ್ ಪ್ರೋಗ್ರಾಮ್ಸಲ್ಲಿ ಆ ಥರ ಏನು ಸ್ಕಿಲ್ಸ್ ಬೇಕು, ಒಂದು ಟೆಕ್ನಿಕಲ್ ಸ್ಕಿಲ್ಸು, ಇನ್ನೊಂದು soft skills.
ಹ್ಞೂ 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 ಹ್ಞೂ
So soft skills ಅಂದರೆ ಈಗ ನೀವು ಒಂದು ಹತ್ತು ಜನ ಜೊತೆ ವರ್ಕ್ ಮಾಡಬೇಕಂದ್ರೆ ರಿಲೇಷನ್ಶಿಪ್ ಯಾವ ಥರ ಬೆಳೆಸ್ಕೋಬೇಕು, ಇಂಟರ್ಪರ್ಸನಲ್ ರಿಲೇಷನ್ಶಿಪ್, ಕಮ್ಯುನಿಕೇಷನ್ ಸ್ಕಿಲ್ ಯಾವ ಥರ ಇರಬೇಕು, ಬೇಸಿಕ್ ಇವೇ ಮಿಸ್ ಆಗ್ತಾ ಇದೆ. ಈಗ ಹಿಂದೆ ಬರ್ತಾ ಇದ್ದ ಇಂಜಿನಿಯರ್ಸ್ಗೂ ಹೀಗೆ ಬರ್ತಾ ಇರೋ engineers or M B A ಗ್ರಾಜುಯೇಟ್ಸಲ್ಲೂ ಇದು ಬೇಸಿಕ್ ಡಿಫ್ರೆನ್ಸ್ ಆಗ್ತಾ ಇದೆ. ಹಿಂದೆ ಏನಾಗುತ್ತೆ ಅಂದರೆ, ನೀವು ಎಗೇನ್ ನಾನು ನಮ್ಮ ಓಲ್ಡ್ ಡೇಸ್ಗೆ ಹೋಗ್ತೀವಿ, ನಮ್ಮದು ಜಾಯಿಂಟ್ ಫ್ಯಾಮ್ಲೀಸಲ್ಲಿ ಬೆಳೀತಾ ಇದ್ವಿ.
ಹ್ಞೂ ಹ್ಞೂ
ಸೊ ಕಮ್ಯುನಿಕೇಷನ್ನು ಯಾರ ಹತ್ರ ಹೆಂಗೆ ಮಾತಾಡಬೇಕು ನಮಗೆ ನ್ಯಾಚುರಲಾಗಿ ಬಂದ್ಬಿಡೋದು. ಈಗ ಏನಾಗ್ತಾ ಇದೆ ಸಿಟಿಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ಒಬ್ಬೊಬ್ಬರೇ ಮಕ್ಕಳು.
ಒಬ್ಬೊಬ್ಬರೇ ಮಕ್ಕಳಿರ್ತಾರೆ, ಅವರಿಗೆ ಎಲ್ಲವನ್ನೂ ನಾವು ಕೊಡ್ತಾ ಇರೋದ್ರಿಂದ ಒಂದು ಈ ಹಂಚು ತಿನ್ನುವಂಥ ಗುಣ ಮಕ್ಕಳಲ್ಲೇ ಇದ್ದಿರೋದ್ರಿಂದ ಆಮೇಲೆ ಅವರು ಯಾವುದೋ ಒಂದು ಜಾಬ್ಗೆ ಹೋದಾಗ ಅಲ್ಲಿ ಬೇರೆಯವರು ತಮ್ಮ ಕೊಲೀಗ್ಸ್ ಜೊತೆ ಒಂದು ತುಂಬ ಕೋಆರ್ಡಿನೇಷನ್ನು, ಸೌಜನ್ಯ, ಸಹನೆಯನ್ನು ಕಳ್ಕೊತಾ ಇದ್ದಾರೆ.
ಹೌದು, ಅದಿಲ್ಲ. ಹೌದು ಹೌದೌದು, ಕರೆಕ್ಟ್,
ನನಗೇನು ಬೇಕೋ ಅದು ಈಗಲೇ ಬೇಕು ಅನ್ನುವಂಥ ಒಂದು ಹಠದಲ್ಲಿದ್ದಾರೆ. ಈ ಸ್ವಲ್ಪ ಒಂದು ತುಂಬ ಆ್ಯಂಬಿಷಿಯಸ್ ಆಗಿದ್ದಾರೆ ಯಂಗ್ಸ್ಟರ್ಸ್, ತುಂಬ ಆ್ಯಂಬಿಷಿಯಸ್ ಆಗಿದ್ದಾರೆ.
ಹೌದೌದು, ಕರೆಕ್ಟ್ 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 ಕರೆಕ್ಟ್,
ಸಿಗದೇ ಇದ್ದಾಗ ಒಂದು ಸ್ವಲ್ಪ ಡಿಸಪಾಯಿಂಟ್ ಆಗಿಬಿಡ್ತಾರೆ.
ಹೌದೌದು. ಸೊ ಒಂದು ಟೆಕ್ನಿಕಲ್ ಸ್ಕಿಲ್ಸಲ್ಲಿ ಪ್ರಾಬ್ಲಮ್ ಇದೆ, ಇನ್ನೊಂದು ಈ ಥರ ಸಾಫ್ಟ್ ಸ್ಕಿಲ್ಸಲ್ಲೂ ಪ್ರಾಬ್ಲಮ್ ಇದೆ, ಕಮ್ಯುನಿಕೇಷನ್ನು, ಇಂಟರ್ಪರ್ಸನಲ್ ರಿಲೇಷನ್ಶಿಪ್ಸು, ಆಮೇಲೆ ಈಗೋ ಇಶ್ಯೂಸು, ಈ ಥರ ಈಗೋ ಇಶ್ಯೂಸು ತುಂಬ ಇದೆ.
ಹ್ಞೂ ಈಗೋ ಇಶ್ಯೂಸ್ ತುಂಬ ಇದೆ. ಅಯ್ಯೋ, ಹ್ಞೂ
ನಾನು ನನ್ನದು ಅನ್ನೋದು, ಸೊ ಇನ್ನೊಬ್ಬರ ಜೊತೆ ಒಂದು ಹೊಂದಾಣಿಕೆ ಪ್ರಾಬ್ಲಮ್ ಬರುತ್ತೆ.
ಹೌದು. ಆಮೇಲೆ ಬೆರೀದೇ ಇರೋದು.
ಹೌದು.
ಹ್ಞೂ
ಸೊ ಇಶ್ಯೂಸನ್ನು ನಾವು ಅಡ್ರೆಸ್ ಮಾಡಲಿಲ್ಲ ಅಂದರೆ ಮುಂದಕ್ಕೆ India is going to face a great challenge.
ಹ್ಞೂ
ಈ ಚಾಲೆಂಜನ್ನು ಅಟ್ಯಾಕ್ ಮಾಡೋಕ್ಕೆ ಈಗ ಗೌರ್ಮೆಂಟ್ ತುಂಬ ಸ್ಪೆಂಡ್ ಮಾಡ್ತಾ ಇದೆ ಈ ಥರ ಕೌಶಲ್ಯ ಅಭಿವೃದ್ಧಿಗೆ.
ಹ್ಞೂ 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 ಸರ್, ಈಗ ಇದು ಕೇಂದ್ರ ಸರ್ಕಾರದ ಹಲವು ಯೋಜನೆಗಳೆಲ್ಲ ಇದೆಯಲ್ಲ, ಈಗ ಹ್ಯೂಮನ್ ಮಾನವ ಸಂಪನ್ಮೂಲ ಇಲಾಖೆ ಅಂತಲೇ ಮುಂಚೆ ಸ್ಮೃತಿ ಇಲಾಖೆ ಇರಾನಿಯವರು ಅಲ್ಲಿ ಒಂದು ಸಚಿವರಾಗಿದ್ದರು, ಈಗ ಬೇರೆ ಬೇರೆಯವರು ಇದ್ದಾರೆ.
ಸೊ it is ಹೌದು
ಸೊ ಈ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ತಾವೇನಾದ್ರು ಬಳಸ್ಕೊಂಡಿದ್ದು ಉಂಟಾ?
ಹೌದು. ನಾನು ಈಗ ಕೇಂದ್ರ ಸರ್ಕಾರದಲ್ಲಿ ಆಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಅಂತಿದೆ.
ಹ್ಞೂ
ಈಗ ನಾವು ಒಂದೇನೆಂದರೆ ಜಾಬ್ಸ್ ಕ್ರಿಯೇಟ್ ಮಾಡೋದು ಒಂದು, ಹುಡುಗರಿಗೆ ಜಾಬ್ಸು. ಇನ್ನೊಂದು ಫೋಕಸ್ಸಿಗೆ ಏನಾಗ್ತಾ ಇದೆ ಅಂದರೆ ಅವರನ್ನೇ ಯಾಕೆ ಉದ್ದಿಮೆ ಓಪನ್ ಮಾಡೋಕ್ಕೆ ಎನ್ಕರೇಜ್ ಮಾಡಬಾರ್ದು ಅಂತ.
ಯಾವಾಗಲೂ ನಾವೇನು ಎಂಪ್ಲಾಯೀಸೇ ಆಗಿರಬಾರ್ದು, ಎಂಪ್ಲಾಯರ್ಗಳು ಆಗ್ಬೋದು.
ಹೌದೌದು ಹೌದೌದು, ಜಾಬ್ ಕ್ರಿಯೇಟರ್ಸ್. ಈಗ ನಮಗೆ ಜಾಬ್ ಕ್ರಿಯೇಟರ್ಸೇ ಜಾಸ್ತಿ ಇಂಪಾರ್ಟೆಂಟ್ ಆಗ್ತಾ ಇದೆ.
ಹೌದು, ಜಾಬ್ ಕ್ರಿಯೇಟರ್ಸ್. ಹೌದು. ಹ್ಞೂ
ಹಾಗಾಗಿ ತುಂಬ ಆಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ಗೆ ಫಂಡಿಂಗ್ ಬರ್ತಾ ಇದೆ ಗೌರ್ಮೆಂಟು. ಸೊ ನಾವು ಅದರಲ್ಲೂ ತುಂಬ ಆಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ಮಾಡ್ತೀವಿ. ಎಸ್ಪೆಷಲಿ ಇವನ್ ರೀಸೆಂಟ್ಲಿ ನಾನು ಎರಡು ಮೂರು ದಿನದ ಹಿಂದೆ ಒಂದು ಭಾರತ ಸ ಕರ್ನಾಟಕ ಸರ್ಕಾರದ ಉದ್ದಿಮೆ ಇದೆ, ಅದು ಬಯೋಫ್ಯೂಯಲ್ ಅಂತ. ಬಯೋಫ್ಯೂಯಲ್ ಅಂದರೆ ನಿಮಗೆ ಹಳ್ಳಿಗಳಲ್ಲಿ ಈಗ ಹೊಂಗೆ ಬೀಜ, ಬೇವಿನ ಬೀಜ ಸುಮ್ಮನೆ ಹಾ ಎಲ್ಲೆಲ್ಲೋ ಬಿದ್ದು ಹಾಳಾಗ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಅದನ್ನೆಲ್ಲ ಕಲೆಕ್ಟ್ ಮಾಡಿ ಅದರಿಂದ ಆಯಿಲ್ ತೆಗಿತಾರೆ. So that can be used as a fuel.
ಓ, ಹೊಂಗೆ ಬೀಜದಿಂದ.
ಈಗ ಕೆ ಎಸ್ ಆರ್ ಟಿ ಸಿನಲ್ಲಿ ಬಯೋಫ್ಯೂಯಲ್ಸ್, ಹೌದು, ಬಯೋಫ್ಯೂಯಲ್ ಒಂದು ಅಡ್ವಾಂಟೇಜ್ ಏನಂದರೆ ಪೊಲ್ಯೂಷನ್ ಕಡಿಮೆ ಆಗುತ್ತೆ.
ಹಾಂ ಹಾಂ ಹೌದು.
ಅದು. ಸೊ ಈಗ ಹಳ್ಳಿಗಳಲ್ಲಿ ನಾವು ಟ್ರೈನಿಂಗ್ ಕೊಟ್ಟರೆ ಅಂದರೆ ಅದನ್ನು ಒಂದೆಲ್ಲ ಒಂದು ಕಲೆಕ್ಟ್ ಮಾಡ್ಕೊಂಬಂದು ಅದನ್ನು ಒಂದು ಒಂದು ಸ್ಮಾಲ್ ಆಯಿಲ್ ಪ್ಲಾಂಟು, ಅದಕ್ಕೆ ಈಗ ಸುಮಾರು ಥರ ಸ್ಕೀಮ್ಸ್ ಇದೆ. ಈಗ ಮುದ್ರಾ ಲೋನ್ ಅಂತಿದೆ. ಮುದ್ರಾ ಲೋನ್ ಅಂದರೆ ಒಂದು ಸಣ್ಣ ಉದ್ದಿಮೆ, ಐವತ್ತು ಸಾವಿರ ತನಕ ಲೋನು, ಆಮೇಲೆ ಐವತ್ತರಿಂದ ಐವತ್ತು ಸಾವಿರದಿಂದ ಐದು ಲಕ್ಷ ಅದು ಎರಡನೇದು, ಆಮೇಲೆ ಐದು ಲಕ್ಷದಿಂದ ಹತ್ತು ಲಕ್ಷ, ಈ ಥರ ಮೂರು ತ ಸ್ಕೀಮ್ ಇದೆ.
ಹ್ಞೂ ಹ್ಞೂ ಹೌದು.
ಇವಕ್ಕೆಲ್ಲ ತುಂಬ ಲೋನ್ಸ್ ಕೊಡ್ತಾ ಇದ್ದಾರೆ ಗೌರ್ಮೆಂಟ್. ಅವನಂದರೆ ನಮಗೆ ಅವರಿಗೆ ಯಾವ ಬಿಸ್ನೆಸ್ ಆಪರ್ಚುನಿಟಿ ಇದೆ, ಯಾವ ಥರ ಉದ್ದಿಮೆ ಸ್ಟಾರ್ಟ್ ಮಾಡಬೇಕು, ಅದಕ್ಕೆಲ್ಲ ನಾವು ಟ್ರೈನಿಂಗ್ ಕೊಡ್ತೀವಿ. ಯಾವ ಥರ ಬಿಸ್ನೆಸ್ ಪ್ಲಾನ್ ರೆಡಿ ಮಾಡಬೇಕು, ಈ ಲೋನ್ ತಗೋಬೇಕಂದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಅದಕ್ಕೆಲ್ಲ ನಾವು ಟ್ರೈನಿಂಗ್ ಕೊಡ್ತೀವಿ. ಇಂಜಿನಿಯರಿಂಗ್ ಹುಡುಗರು ಕೊಡ್ತೀವಿ, ಆಮೇಲೆ ಹಳ್ಳಿನಲ್ಲಿ ಯುವಕರಿಗೆಲ್ಲ ಟ್ರೈನಿಂಗ್ ಕೊಡ್ತೀವಿ.
ಹ್ಞೂ ಹ್ಞೂ
ಸೊ ಇದು ಎಮ್ ಎಸ್ ಎಮ್ ಇನಲ್ಲಿ ಈ ಥರ ಸ್ಕೀಮ್ಸ್ ಎಲ್ಲ ಇದೆ. ಸೊ ನಾವೆಲ್ಲ ಮಾಡ್ತಾಯಿದ್ದೀವಿ ಸುಮಾರು ವರ್ಷದಿಂದ.
ಹಾಂ ಸರ್, ಇಲ್ಲಿ ಒಂದು ಹಲವಾರು ಸಮಸ್ಯೆಗಳನ್ನು ಸಹ ತಾವು ಎದುರಿಸ್ಬೋದು. ಯಾವುದೋ ಒಂದು ಕಾಲೇಜಿಗೆ ಈಗ ಹೋದಾಗ, ಈಗ ಬಿ ಇ ಮಾಡ್ಕೊಂಡು ಬಂದಾದಮೇಲೆ ನಾವು ಅವರಿಗೆ ಟ್ರೈನಿಂಗ್ ಕೊಡ್ತೀವಿ, ಬನ್ರಪ್ಪ ನಮ್ಮ ಹತ್ರ ಒಂದು ವರ್ಕ್ಶಾಪನ್ನು ನೀವು ಅಟೆಂಡ್ ಮಾಡಿರಿ ಅಂತ ಏನೋ ಅಂತ ಹೇಳಿದ್ರೆ ಅವರು ಸ್ವಲ್ಪ ಅಸಡ್ಡೆನೂ ತೋರಿಸ್ಬೋದು. ಈಗ ನಾವು already I have done B E ಈ ಥರದೊಂದು ಇರುತ್ತೆ.
ಹೌದು,
ಅವ್ರನ್ನ ನೀವು ಯಾವ ರೀತಿ ಅವ್ರನ್ನ ಮಾನಸಿಕವಾಗಿ ಅವ್ರನ್ನ ಸಿದ್ಧಗೊಳಿಸ್ತೀರಿ? ಇಲ್ಲ ಇದು ನಮ್ಗೆ ಇವ್ರು ನೀವು ಏನು ಹೇಳ್ಕೊಡ್ತೀರಿ ಅದೆಲ್ಲ ನಮ್ಮ ಮಕ್ಳಿಗೆ ಗೊತ್ತಿದೆ ಅಂತ ಪೇರೆಂಟ್ಸಲ್ಲೇ ಒಂದು ಆ್ಯಟಿಟ್ಯೂಡ್ಗಳು ಇತ್ತೀಚೆಗೆ ನಾನು ನೋಡ್ತಾ ಇರ್ತೀವಿ, ಅಥವಾ ವಿದ್ಯಾರ್ಥಿಗಳಲ್ಲೇ ಇರುತ್ತೆ. ಸಿ ನಾನು ಬಿ ಇ ಆಲ್ರೆಡಿ ಮುಗಿಸಿರೋದ್ರಿಂದ ಮತ್ತೆ ಈಗ ಈಗ ಮ್ಯಾನೇಜ್ಮೆಂಟ್ ಕೋರ್ಸ್ಗಳನ್ನ ಈ ಸಾಫ್ಟ್ ಸ್ಕಿಲ್ಲನ್ನು ನಾನು ಕಲಿಬೇಕಾ, ಅದು ಬೇಕಾ ಅನ್ನೋದೊಂದು ಈಗೋನೆಸ್ ಇರುತ್ತೆ. ಅವ್ರನ್ನ ನಾವು ಮೊದಲು ಮಾನಸಿಕವಾಗಿ ಸಿದ್ಧ ಮಾಡ್ಬೇಕು. ನೀವು ಅವ್ರಿಗೆ ಅವ್ರ ರಿಕ್ವೈರ್ಮೆಂಟೇ ಅರ್ಥ ಆಗಿರಲ್ಲ ಇನ್ನು.
ಹೌದು.
ಸೊ ಆ ರಿಕ್ವೈರ್ಮೆಂಟ್ನ ಅರ್ಥ ಮಾಡ್ಸೋಕೆ ನೀವೇನು ಮಾಡ್ತೀರಿ ಸರ್?
ನಾನು ಪ್ರಾಧ್ಯಾಪಕನಾಗಿ ನಾನು ಫಸ್ಟ್ ಇಯರ್ ಹುಡುಗರು ಬಂದಾಗಿಂದನೇ ಅವ್ರಿಗೆ ಜಾಬ್ ಮಾರ್ಕೆಟ್ ಅಂದರೆ ಏನು, ಮುಂದೆ ಇವರ ಪ್ರಾಬ್ಲಮ್ಸ್ ಏನಿರುತ್ತೆ, ಸೊ ಅದನ್ನು ಜಾಸ್ತಿ ಫೋಕಸ್ ಮಾಡ್ತೀನಿ.
ಹ್ಞೂ ಹ್ಞೂ
ಅಂದರೆ ನೀವು ಮುಂದೆ ನಾಲ್ಕು ವರ್ಷ ಆದಮೇಲೆ ನಿಮ್ಮ ಪೊಸಿಷನ್ ಏನಿರುತ್ತೆ, ಯಾಕಂದರೆ ಹುಡುಗರು ಏನೇನೋ ಡ್ರೀಮ್ಸ್ ಇಟ್ಕೊಂಡು ಬಂದಿರ್ತಾರೆ.
ಹ್ಞೂ
ನಾನು ಫಸ್ಟ್ ಡೇನೇ ಯಾವುದೋ ಒಂದು ಏರ್ ಕಂಡೀಷನ್ ರೂಮಲ್ಲಿ ಈ ಥರ ಕೆಲಸ ಸಿಗುತ್ತೆ, ಆ ಥರ ಕನಸಲ್ಲಿ ಬಂದಿರ್ತಾರೆ ಅವರು.
ಸಿಕ್ಬಿಡುತ್ತೆ, ಹಾಂ, ಒಂದು ಕಾರಲ್ಲಿ ತೊಗೊಂಡ್ಬಿಡ್ತೀನಿ, ಕಾರಲ್ಲಿ ಓಡಾಡ್ತೀನಿ ಅಂತ ಇರ್ತಾರೆ.
ಹೌದು, ಬಟ್ ಆ ರಿಯಾಲಿಟಿ ಏನು ಅನ್ನೋದು ಅವರಿಗೆ ಮನವರಿಕೆ ಮಾಡಬೇಕಾಗುತ್ತೆ. ಇದು ಎಷ್ಟೋ ಕಾಲೇಜುಗಳಲ್ಲಿ ಇದು ಆಗ್ತಾ ಇಲ್ಲ, ಅದರಿಂದ ಈ ಪ್ರಾಬ್ಲಮ್ಸ್ ತುಂಬ ಇದೆ.
ಹ್ಞೂ
ಬಟ್ ಒಂದು ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ಇಲ್ಲಿ ಒಂದು ಪೇರೆಂಟ್ಸ್ಗೂ ನಾನೊಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿ ಎಷ್ಟೋ ಸಲ ಏನಾಗುತ್ತೆ ಅಂದರೆ, ನಾವು ಹುಡುಗರನ್ನ ಬ್ಲೇಮ್ ಮಾಡ್ತೀವಿ, ಹುಡುಗರು ಸರಿ ಇಲ್ಲ ಅಂತ. ಎಷ್ಟೋ ಸಲ ಪೇರೆಂಟ್ಸನ್ನು ಅವರಿಗೆ ಈಗ ಹತ್ತನೇ ತರಗತಿಯಿಂದನೇ ನಾವು ಒಂದು ಮನವರಿಕೆ ಮಾಡಬೇಕು, ಮುಂದೆ ಯಾ ಏನೇನು ಎಜುಕೇಷನ್ ಮಾಡಿದ್ರೆ ಯಾವ ಥರ ಜಾಬ್ಸ್ ಬರುತ್ತೆ. ನನ್ನ ಅನುಭವದಲ್ಲಿ ಎಷ್ಟೋ ಸಲ ಪೇರೆಂಟ್ಸು ಫೋರ್ಸ್ ಮಾಡಿಬಿಟ್ಟು ಅವ್ರು ಇಂಜಿನಿಯರಿಂಗ್ ಕಳಿಸ್ಬಿಡ್ತಾರೆ. ಆ ಹುಡುಗರಿಗೆ ಇಂಜಿನಿಯರಿಂಗ್ ಇಂಟ್ರೆಸ್ಟೇ ಇರಲ್ಲ, ಆರ್ ಎಮ್ ಬಿ ಎ ಕಳಿಸ್ಬಿಡ್ತಾರೆ.
ಹ್ಞೂ
ಆಮೇಲೆ ಏನಾಗುತ್ತೆ, ಅವ್ರಿಗೆ ಆ ಓದಲ್ಲಿ ಇಂಟ್ರೆಸ್ಟ್ ಯಾವಾಗ ಇರಲ್ವೋ ಅವರು ಸ್ಕಿಲ್ ಡೆವಲಪ್ಮೆಂಟ್ ಆಗಲ್ಲ, ಆಮೇಲೆ ಸರಿಯಾಗಿ ಮಾರ್ಕ್ಸ್ ಬರಲ್ಲ, ಒಳ್ಳೆ ಜಾಬ್ ಸಿಗಲ್ಲ, ಆಮೇಲೆ ಒಂಥರ ಫ್ರಸ್ಟ್ರೇಷನ್ಗೆ ಬಂದುಬಿಡ್ತಾರೆ. ಇಲ್ಲಿ ಒಂದು ಕರೆಕ್ಟಾದ ಕೋರ್ಸ್ ಆಯ್ಕೆ ಮಾಡೋದ್ರಲ್ಲಿ ಪೇರೆಂಟ್ಸ್ದು, ಸ್ಕೂಲ್ ಟೀಚರ್ಸಿಂದ ಹಿಡಿದು ಇಂಜಿನಿಯರಿಂಗ್ ಕಾಲೇಜ್ ಎಲ್ಲ ಟೀಚರ್ಸು ಎಲ್ಲರದು ರೋಲ್ ಇಂಪಾರ್ಟೆಂಟ್ ಇದೆ. ಸೊ ಒಂದು ಅವ್ರು ಬರೋಕ್ಕೆ ಮುಂಚೆ ಅವ್ರಿಗೆ ಯಾವ ಥರ ಕೌನ್ಸಿಲಿಂಗ್ ಮಾಡಬೇಕು, ಹತ್ತನೇ ತರಗತಿಯಿಂದ ಹಿಡಿದು ಹನ್ನೆರಡನೇ ತರಗತಿಯಿಂದ ಹಿಡಿದು ಮುಂದೆ ಏನೇನು ಅವ್ರ ಇಂಟ್ರೆಸ್ಟ್ ಏನಿದೆ, ಅವರ ಆಸಕ್ತಿ ಯಾವ ಏರಿಯಾದಲ್ಲಿದೆ, ಅವ್ರಿಗೆ ಆ ಈ ಆಸಕ್ತಿ ಇಲ್ಲ ಅಂದರೆ ಇಂಜಿನಿಯರಿಂಗ್ ಅಲ್ಲದೆ ಏನು ಕೋರ್ಸ್ಗಳಿವೆ. ನಾರ್ಮಲಿ ನಾವೇನು ಥಿಂಕ್ ಮಾಡ್ತೀವಿ, ಇಂಜಿನಿಯರಿಂಗ್ ಮೆಡಿಕಲ್ ಬಿಟ್ಟರೆ ಏನೂ ಇಲ್ವೇ ಇಲ್ವೇನೋ ಅಂತ ಹೇಳ್ತೀವಿ. ಬಟ್ ಈಗಿನ ಆರ್ಥಿಕತೆ ಇಲ್ಲ ಆ ಥರ ಅಲ್ಲ, ಸುಮಾರು ಕ್ಷೇತ್ರಗಳಿವೆ.
ಸೊ ಈ ಕ್ಷೇತ್ರಗಳೆಲ್ಲ ನಾವು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಈ ಥರ ಕೋರ್ಸ್ ಮಾಡಿ ಈ ಥರ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಕೊಂಡ್ರೆ ನಿನ್ನ ಕ್ಯಾರಿಯರ್ ಈ ಥರ ಇರುತ್ತೆ, ಆಮೇಲೆ ಇದಕ್ಕೆ ಈ ಥರ ಕಷ್ಟಪಡಬೇಕು, ಸೊ ಇದು ರಿಯಾಲಿಟಿ, ನಿನ್ನ ಫಸ್ಟ್ ಡೇ ಜಾಬ್ ರಿಯಾಲಿಟಿ ಏನಿರುತ್ತೆ ಅದನ್ನೆಲ್ಲ ನಾವು ಹೇಳಿದ್ರೆ ಆವಾಗ ಅಟ್ಲೀಸ್ಟ್ ಹುಡುಗರಿಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಸೊ ನಾವು ಫಸ್ಟ್ ಇಯರಿಂದನೇ ಅವ್ರನ್ನ ಪ್ರಿಪೇರ್ ಮಾಡ್ತೀವಿ. ಸೊ ಫಸ್ಟ್ ಡೇಯಿಂದನೇ ಪ್ರಿಪೇರ್ ಮಾಡ್ತೀವಿ. ಫಸ್ಟ್ ಡೇ ನಾವು ಏನು ಮಾಡ್ತೀವಿ ಅಂದರೆ ನಾರ್ಮಲಿ ಇಂಡಸ್ಟ್ರಿಯಿಂದ ಜನ ಎಕ್ಸಿಸ್ಟಿಂಗ್ ಮ್ಯಾನೇಜರ್ಸ್ನ ಕರ್ಕೊಂಬರ್ತೀವಿ. ಸೊ ರಿಯಾಲಿಟಿ ನಿಮ್ಮ ಕಂಪ್ನಿಗಳಲ್ಲಿ ನಮ್ಗೆ ಈ ಥರ ಜಾಬ್ಸ್ ಇದೆಯಪ್ಪ, ನೀವು we want this ಅಂತ.
ಹ್ಞೂ ಬಹುಶಃ ಇನ್ಸ್ಪಿರೇಷನ್ ಆಗ್ಬೋದು ಅವ್ರಿಗೆ ಅವತ್ತು.
ಸೊ ಅದು ತುಂಬ ಬೇಸಿಕ್ ರಿಕ್ವೈರ್ಮೆಂಟ್. ಹೌದೌದು, ಅದು ಬೇಸಿಕ್ ರಿಕ್ವೈರ್ಮೆಂಟು.
ಹ್ಞೂ
ಬಟ್ ಸುಮಾರು ಕಾಲೇಜುಗಳಲ್ಲಿ ಅದು ಆಗ್ತಾ ಇಲ್ಲ ಅನ್ಫಾರ್ಚುನೇಟ್ಲಿ, ಬಟ್ ಅದು ತುಂಬ ಇಂಪಾರ್ಟೆಂಟು.
ಹ್ಞೂ
ಸೊ ನನಗೆ ನಾನು ನಾನೀಗ ಫುಲ್ ಟೈಮ್ ಜಾಬ್ ಬಿಟ್ಟು ತರಬೇತಿಗಾರನಾಗಿದ್ದೆ. ನನಗೆ ಇದೊಂದು ಯಾಕೆ ನಾನು ಪೇರೆಂಟ್ಸ್ಗೆ, ಹುಡುಗರಿಗೆ, ಆಮೇಲೆ ಇಂಡಸ್ಟ್ರಿ ಅವರಿಗೆ ಹೆಲ್ಪ್ ಮಾಡಬಾರ್ದು, how can I contribute for skill development, ಇದೇ ಒಂದು ನನಗೆ ಮೋಟಿವೇಶನ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಒಂದು ಒಂದು ಕಾಲೇಜಿನ ನಿರ್ದೇಶಕನಾಗಿದ್ದೆ ಲಾಸ್ಟ್ ಇಯರ್ ತನಕ. ನಿಟ್ಟೆ ಮೀನಾಕ್ಷಿ ಕಾಲೇಜಲ್ಲಿ ನಿಟ್ಟೆ ಸ್ಕೂಲ್ ಆಫ್ ಮ್ಯಾನೇಜ್ಮೆಂಟ್ನ ನಿರ್ದೇಶಕನಾಗಿದ್ದೆ. ಆಮೇಲೆ ಗೌರ್ಮೆಂಟ್ ಆಫ್ ಇಂಡಿಯಾ ನನಗೆ ಸುಮಾರು ಪ್ರಾಜೆಕ್ಟ್ಸ್ ಕೊಡೋಕ್ಕೆ ಶುರು ಮಾಡ್ತು, ಟ್ರೈನಿಂಗ್ ಮಾಡಿ ಈ ಥರ ಅಂತ. Then ನಾನೀಗ ಫುಲ್ ಟೈಮ್ ಹೊರಗಡೆ ಬಂದುಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಇವಾಗ ಓನ್ಲಿ ನಾನು ವಿಸಿಟಿಂಗ್ ಅಸೈನ್ಮೆಂಟ್ಸ್ ತೊಗೊತೀನಿ ಅಷ್ಟೇ ಕಾಲೇಜಿಗೆ.
ಹ್ಞೂ
But career awareness for parents, ಸ್ಟೂಡೆಂಟ್ಸ್ಗೆ ಅದೆಲ್ಲ ತುಂಬ ಮಾಡ್ತಾಯಿದ್ದೀವಿ, ಯಾಕಂದರೆ ಅದು ತುಂಬ ಬೇಕಾಗಿದೆ ಈಗ.
ಹ್ಞೂ
ಸೊ ನಮಗೆ ಯಾವ್ಯಾವ ಕ್ಷೇತ್ರಗಳಲ್ಲಿ ತುಂಬ ಜಾಬ್ಸ್ ಇದೆ ಮೇಡಮ್, ಜಾಬ್ಸ್ ಜಾಬ್ಸ್ ಬಗ್ಗೆ ಕೊರತೆನೇ ಇಲ್ಲ ಈಗ. ಬಟ್ ಓನ್ಲಿ ನಾವೇನು ಅನ್ಕೊಂತೀವಿ, ಇಂಜಿನಿಯರಿಂಗ್ ಮೆಡಿಕಲ್ ಬಿಟ್ಟರೆ ಏನೂ ಇಲ್ಲ ಅನ್ನೋದು ಒಂದು ಇದು ಬಂದ್ಬಿಟ್ಟಿದೆ.
ಹ್ಞೂ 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 ಈ ನಮ್ಮ ಯಂಗ್ಸ್ಟರ್ಸ್ ಏನಿದ್ದಾರೆ, ಹುಡುಗ ಅಥವಾ ಒಂದು ಕಾಲದಲ್ಲಿ ಹುಡುಗರಿಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡಲಾಗ್ತಾ ಇತ್ತು. ಅವರು ಯಾಕೆಂದರೆ ಅವರು ತಮ್ಮ ಕೆರಿಯರ್ ಮಾಡ್ಕೊಳ್ಬೇಕು, ಆಮೇಲೆ ಅವ್ರ ಮದುವೆ ಅಂತ ಮಾಡ್ಕೊಳ್ಬೇಕು, ಆವಾಗ ಅವ್ರ ಲೀಫ್ ಲೈಫು. ಆದರೆ ಈಗ ಬದಲಾಗಿದೆ. ಗಂಡು ಮಕ್ಳಿಗೆ ಎಷ್ಟು ನಾವು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವೋ ಅಷ್ಟೇ ಇಂಪಾರ್ಟೆನ್ಸ್ನ ಹೆಣ್ಮಕ್ಳಿಗೂ ಕೊಡ್ತಾ ಇದ್ದೀವಿ. ಈಗ ಇಂಜಿನಿಯರಿಂಗು ಬಿ ಇ ಓದಂಥವ್ರು ಅಥವಾ ಮೆಡಿಕಲ್ ಓದೋರು ಅಷ್ಟೇ ಪ್ರಮಾಣದಲ್ಲಿ ಹೆಣ್ಮಕ್ಳು ಸಹ ಇದ್ದಾರೆ.
ಹ್ಞೂ ಹೌದು
ಇನ್ನು ನಾನು ಹೇಳಿದ್ರೆ ಇನ್ನೂ ಒಂದು ಹೆಚ್ಚು ಪ್ರಮಾಣದಲ್ಲಿ ಇದ್ದಾರೆ.
ಹೌದೌದು
ಸೊ ಇವ್ರನ್ನೆಲ್ಲರನ್ನೂ ನಾವು ಒಂದು ರೀತಿಯ ಸಿದ್ಧತೆಗಳನ್ನು ಮಾಡಬೇಕು. ಇದಾದ್ಮೇಲೆ ನೀನು ಏನು ಮಾಡ್ತೀಯಾ, ಇದಾದ್ಮೇಲೆ ನೀನು ಏನು ಮಾಡ್ತೀಯಾ ಅನ್ನುವಂಥ ಪ್ರಶ್ನೆನ ಅವ್ರ ಮನಸ್ಸಿಗೆ ಹಾಕಿ ಅವ್ರ ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು.
ಹೌದು.
ಈ ಎಲ್ಲ ವಿಚಾರದಲ್ಲಿ ನಿಮ್ಮ ಈ ಒಂದು ಮ್ಯಾನೇಜ್ಮೆಂಟ್ ಟ್ರೈನಿಂಗ್ ಯಾವ ರೀತಿ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವೀಗ ಇನ್ನೂ ಮಾತಾಡಬೇಕಾಗಿದೆ.